ಕೆಲವು ನಟರು ಸ್ಕ್ರೀನ್ ಬಹಳ ವಿಜೃಂಭಿಸ್ತಾರೆ, ಊಟಕ್ಕಿರ್ಲಿಲ್ಲ ಅವ್ರಿಗೆ.
ಹ್ಮ್
ಇದನ್ನೆಲ್ಲ ನಮ್ಗೆ ನೋಡ್ಬಿಟ್ಟಾದ್ಮೇಲೆ ಇದನ್ನ ಹಾಬಿಯಾಗಿ ಇಟ್ಕೊಬೇಕಷ್ಟೇ ನಾವು.
ಹ್ಮ್
It is not a life, cinema life ಅಲ್ಲ. ಬಟ್ ಇವತ್ತು ಸಿನಿಮಾ ಲೈಫ್ ಹೇಳ್ತೀನಿ. ಸಕ್ಕತ್ತಾಗಿ ಆಕ್ಟ್ ಮಾಡ್ತೀಯಾ, ಇದು ನನ್ನೊಂದು ಕಾರ್ಡ್ ಕೊಟ್ಟರು, ವಿಸಿಟಿಂಗ್ ಕಾರ್ಡ್. ಇದು ನಮ್ಮ ಮನೆ ಕಣ್ಕನ್ಪಾಳ್ಯದಲ್ಲಿ, ನಾಳೆ ಬೆಳಿಗ್ಗೆ ಬಂದು ನೋಡು, ನಾನು ದೂರದರ್ಶನ್ ಒಂದು serial ಮಾಡ್ತಿದ್ದೀನಿ, ನಿಮ್ಗೆ ಒಂದು ಕ್ಯಾರೆಕ್ಟರ್ ಹಾಕ್ತೀನಿ ಬರೆಯ ಅಂತ. ನಾನೊಂದು ವಿಲನ್ ಕ್ಯಾರೆಕ್ಟರ್ ಹಾಕ್ತೀನಿ ನಿಮ್ಗೆ, ಸಕ್ಕದಾಗಿದೆ, ಮಂಗಲ್ ಸಿಂಗ್ ಅಂದ್ಬಿಟ್ಟು ಮಾಡಿ, ನೀವು ಒಂದು ಡ್ರೆಸ್ ಹೊಲ್ಸ್ಕೊಬೇಕು ನೀವು, ಪಠಾಣ್ ಡ್ರೆಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರೆಸೆಂಟ್ ಇವತ್ತು ಹೆಚ್ಚು ಕಮ್ಮಿ 30-35 ವರ್ಷ ಆಗಿದೆ, ಇವತ್ತು ಆ ಡ್ರೆಸ್ ಇಟ್ಟಿದ್ದೀನಿ ನಾನು. ಒಂದು ಬದುಕು serial ನೀವೆಲ್ಲ ನೋಡಿರ್ಬೋದು, ಆಫ್ಟರ್ನೂನ್ ಅಲ್ಲಿ ಬರ್ತಾ ಇತ್ತು. 13 ವರ್ಷಗಳ ಕಾಲ ಸತತ ಹೈಯೆಸ್ಟ್, ಅದು ಆಕ್ಚುಲಿ ಗಿನ್ನೆಸ್ ರೆಕಾರ್ಡ್ ಸೇರಿರ್ಬೋದು, ಗೊತ್ತಿಲ್ಲ ಅದು.
ಹ್ಮ್
13 ವರ್ಷ ಆಕ್ಟ್ ಮಾಡಿದೆ. ಅದು ತುಂಬಾ ಅದ್ಭುತವಾದ ಸ್ಟೋರಿ ಬೋರ್ಡ್ ಬಿಡಿ ರಂಗೋಲಿ.
ಹ್ಮ್
ಬಟ್ ಇವತ್ತು ಜನ ನೆನ್ಸ್ಕೊಂತಾರೆ ಅಂದ್ರೆ ಆ ಸ್ಟೋರಿ ಬೋರ್ಡ್ ಕತೆನೇ ಇರೋ ಅದಕ್ಕೆ.
ಹೌದು.
ನಾವೆಲ್ಲ ಪಾತ್ರಧಾರಿಗಳಿರ್ಬೋದು, ಬಟ್ ಅದ್ಭುತವಾದ ಕತೆ ಮಾಡಿದ್ರು. ನಾನು ತುಂಬಾ ಬ್ಯುಸಿ ಇದೆ. ಏನಂತಂದ್ರೆ ಒಂದ್ ಕಡೆ ನಾಟಕಗಳು, ಒಂದ್ ಕಡೆ ಸೀರಿಯಲ್ಗಳು, ಒಂದ್ ಕಡೆ ಪ್ರಾಕ್ಟೀಸ್ಗೆ ಹೋಗ್ಬೇಕು, ಒಂದ್ ಕಡೆ ಸಿನಿಮಾಗೆ ಹೋಗ್ಬೇಕು, ಇನ್ನೊಂದು ಫ್ಯಾಕ್ಟ್ರಿಗೆ ಹೋಗ್ಬೇಕು ಸತತವಾಗಿ. ಈಗ ಒಂದ್ ಹೇಳ್ತಾರೆ, ಮನುಷ್ಯ ಏನಾರ ಒಂದು ಅಚೀವ್ ಮಾಡ್ಬೇಕಾದ್ರೆ you want to achieve something, you want to lose something ಅಂತ ಅಂದಂಗೆ. ಈಗ ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಏನೋ ಒಂದು ಕಳ್ಕೊಬೇಕಾಗತ್ತೆ. ನಾನು 25 ವರ್ಷ ನನ್ನ ನಿದ್ದೆನ ಕಳ್ಕೊಂಡಿದ್ದೀನಿ. ಯಾರಿಗೂ ಹೇಳಿದ್ರೆ ಅಸಂಭವ ಅಂತಾರೆ. ರವಿಕಿರಣ್ ಹೆಂಗೋ ರಾತ್ರಿ ಎಲ್ಲ ಮಾಡ್ಬಿಟ್ಟು ನನ್ನ ಮಗ ನಿದ್ದೆ ಹೋಗ್ಬಿಡ್ತೀನಿ ನಿನ್ನಲ್ಲಿ. ನಾನು ನಿದ್ದೆ ಹೋಗೋದಕ್ಕೆ ನಾನೇ ಇನ್ಚಾರ್ಜ್. ಎಲ್ಲಿ ಅಷ್ಟು ಟೆನ್ಷನ್ ಇರ್ತಿದ್ದೆ. ಡೈಲಿ 2 ಅವರ್ ನಿದ್ರೆ ಮಾಡ್ತಿದ್ದೆ ಅಷ್ಟೇ, 3 to 5, 3 to 5 ನಿದ್ದೆ ಮಾಡಿ ಮತ್ತೆ ಬೆಳಿಗ್ಗೆ ಬಂದೆ ಶೂಟಿಂಗ್. 25 ವರ್ಷಗಳ ಕಾಲ ಎಸ್ಕಾರ್ಟ್ಸ್ ಅಲ್ಲಿ ನಾನು ನೈಟ್ ಶಿಫ್ಟ್ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದೆ, ನೈಟ್ ಶಿಫ್ಟ್ ಆಪರೇಟರ್ ಆಗಿ ಕೆಲಸ ಮಾಡಿದೆ.
ಸಿನಿಮಾಗಳು ಸೀರಿಯಲ್ಗಳು ಮಾಡ್ಕೊಂಡು ಕೆಲಸನೂ ಮಾಡ್ಕೊಂಡು.
ಹೌದು, ಸಿನಿಮಾ serial ಮಾಡಿದ್ರೆ, ಯಾಕಂದ್ರೆ ಸಿನಿಮಾ serial ಆಗಿನ ಕಾಲಕ್ಕೆ ಲೈಫ್ ಅಲ್ಲ.
ಹೌದು.
ಇವತ್ತು ಮಾಡ್ತೀವಿ, ಇವತ್ತು ದುಡ್ಡು ಸಿಗುತ್ತೆ, ನಾಳೆ ಮಾಡ್ತೀವಿ, ನಾಳೆ ಕೊಡ್ತೀವಿ, ಆಚೆ ನಡೆದೇನು it is question mark. ನಿನ್ಗೆ ಅವಕಾಶ ಸಿಗುತ್ತೆ, ಅವಕಾಶ ಸಿಗಲ್ಲ, ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಕಣ್ಣು ಮುಂದೆನೆ ಅನೇಕ ದೊಡ್ಡ ದೊಡ್ಡ ನಟರು ಪಡ್ತಿದ್ದಂತ ಭಾವನೆನ ನಾವು ಕಣ್ಣಿಂದ ನೋಡಿದ್ವಿ.
ಹ್ಮ್
ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಪಾತ್ರ ಓ ಅಂತಾರೆ, ಆದ್ರೆ ನಿಜ ಜೀವನದಲ್ಲಿ ಅವ್ರು ಪಡ್ತಿದ್ದ ಕಷ್ಟ ನಾನು ತುಂಬಾ ಹತ್ತಿರದಿಂದ, ಯಾರ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ ನಾನು, ತುಂಬಾ ಹತ್ತಿರದಿಂದ ನೋಡ್ತೇವೆ ಅವ್ರು ಪಡ್ತಿದ್ದಂಥ ಭಾವನೆ, ದುಡ್ಡು ಕಾಸಿನ ಪರಿಸ್ಥಿತಿ, ಅವರ ಸಾಮಾಜಿಕ ಪರಿಸ್ಥಿತಿ, ಅವರ ಒದ್ದಾಟಗಳು.
ಹ್ಮ್
ಕೆಲವು ನಟರು ಸ್ಕ್ರೀನ್ ಬಹಳ ವಿಜೃಂಭಿಸ್ತಾರೆ, ಊಟಕ್ಕಿರ್ಲಿಲ್ಲ ಅವ್ರಿಗೆ.
ಹ್ಮ್
ಇದನ್ನೆಲ್ಲ ನಮ್ಗೆ ನೋಡ್ಬಿಟ್ಟಾದ್ಮೇಲೆ ಇದನ್ನ ಹಾಬಿಯಾಗಿ ಇಟ್ಕೊಬೇಕಷ್ಟೇ ನಾವು.
ಹ್ಮ್
It is not a life, cinema life ಅಲ್ಲ. ಬಟ್ ಇವತ್ತು ಸಿನಿಮಾ ಲೈಫ್ ಹೇಳ್ತೀನಿ, ಯಾಕಂದ್ರೆ we are achieving something.
ಹ್ಮ್ Hmm
But ಅವತ್ತಿನ ಕಾಲಕ್ಕೆ ಅದು ಲೈಫ್ ಅಲ್ಲ.
ಹೌದು.
ನಾಳೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರ್ತಾ ಇತ್ತು, ಸಿಗ್ತಾ ಇರ್ಲಿಲ್ಲ ಏನೋ. ಹಂಗಾಗಿ ನಾನು ಕೆಲ್ಸಕ್ಕೆ ಹೋಗ್ಕೊಂಡು ಇದನ್ನು ನಿಭಾಯಿಸ್ತಾ ಇದ್ದೆ.
ಬಟ್ ದಿನೇ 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 ಬೆಳೆದು ಒಂದು ಪ್ರವರ್ಧಮಾನಕ್ಕೆ ಬರೋ ಟೈಮಿಗೆ ಮನೆ ಶುರುವಾಯ್ತು. ಬೆಳಿಗ್ಗೆ ಆದ್ರೆ ಸಿನಿಮಾಗೆ ಹೋಗ್ತೀಯ, ರಾತ್ರಿ ಆದ್ರೆ ಕೆಲ್ಸಕ್ಕೆ ಹೋಗ್ತೀಯ. ನಮ್ಮ ತಾಯಿ ಸ್ಟಾರ್ಟ್ ಮಾಡಿದ್ರು, ಇಲ್ಲ ಸಿನಿಮಾಗೆ ಹೋಗು, ಇಲ್ಲ ಕೆಲ್ಸಕ್ಕೆ ಹೋಗು, ಎರಡರಲ್ಲಿ ಒಂದು ಆಪ್ಷನ್ಸ್. ನಮಗೆ ಎರಡೂ ಬಿಡಕ್ಕೆ ಇಷ್ಟ ಇಲ್ಲ. ಇಲ್ಲೂ ಸಾಕಷ್ಟು ದುಡ್ಡು ಸಂಪಾದನೆ ಆಗ್ತದೆ, ಅಲ್ಲೂ ಸಾಕಷ್ಟು. ಕೊನೆಗೆ ಅವ್ರಿಗೆ ಕನ್ವಿನ್ಸ್ ಮಾಡಿ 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 ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಳ್ತಾ ಇದ್ವಿ. ಈ ನಾಟಕದ ಹುಚ್ಚೇನಾಯ್ತು, ಜೆ ನಾರಾಯಣ್ ಕುಮಾರದಲ್ಲಿ ನಾಟಕ ಮಾಡ್ತಾ ಇದ್ವಿ. ಅಲ್ಲಿ ಕೆ.ಸಿ. ಸುಬ್ರಹ್ಮಣ್ಯ ರಾಜನ್ ಅವರು ನಾಟಕ ನೋಡಕ್ಕೆ ನಿಂತಿದ್ರು. ಕಾಮಿಡಿ ಡ್ರಾಮಾ ಎಲ್ಲ ಹೋಗ್ತಾ ಇದ್ರು, ಅವರಲ್ಲಿ ನಿಂತಿದ್ರು. ಆವತ್ತಿನ ಕಾಲಕ್ಕೆ ದೂರದರ್ಶನ್ಗೆ ಕೆ.ಸಿ. ಸುಬ್ರಹ್ಮಣ್ಯ ರಾಜನ್ ಅವರು ನಂಬರ್ 1 ಪ್ರೊಡ್ಯೂಸರ್. ಅವ್ರ ಪ್ರೊಡಕ್ಷನ್ ಅಲ್ಲೇ ಕಂಡಕ್ಟರ್ ಕರಿಯಪ್ಪ, ಆಶಾವಾದಿಗಳು ಯಾವ್ದು ಬಹಳಷ್ಟು. ಆವಾಗ 13 ಎಪಿಸೋಡ್ ಬರೋಕೆ ಸ್ಟಾರ್ಟ್ ಆಗಿತ್ತು. 13 ಎಪಿಸೋಡ್ಸ್ ಅಂದ್ರೆ ಈಗಿನ ತರ ಯಾವುದು ಮೆಗಾ ಸೀರಿಯಲ್ಸ್ ಇರ್ಲಿಲ್ಲ ಆಗ. ಇವತ್ತು ಒಂದು ಎಪಿಸೋಡ್ ಸೋಮವಾರ 7 ಗಂಟೆ ಟೆಲಿಕಾಸ್ಟ್ ಆಗಿದೆ, ಇದು ಕಂಟಿನ್ಯೂಷನ್ ಭಾಗ ನೆಕ್ಸ್ಟ್ ಮಂಡೇ 7 ಗಂಟೆ ಸ್ಟಾರ್ಟ್ ಆಗ್ತಿತ್ತು. You should wait for that 1 week ಅಂತ ಆಗ 13 ಎಪಿಸೋಡ್ಗಳು ಧಾರಾವಾಹಿಗಳು ಮಾಡ್ತಾ ಇದ್ವಿ ನಾವು. ನಮ್ಗೆ ಇದ್ರಲ್ಲಿ ಮಾಡ್ಬೇಕು, ನಮ್ಗೆ ರೂಟ್ಸೇ ಗೊತ್ತಿಲ್ವಲ್ಲ. ಅವರು ನಾಟಕ ಎಲ್ಲ ಆವಾಗ ಈ ಮಾಸ್ಟರ್ ಹಿರಣ್ಣವರು ಅಲ್ಲಿ ಅದೇ ವಿಷಯಕ್ಕೆ ಬಂದಿದ್ದರು. ಮಾಸ್ಟರ್ ಹಿರಣ್ಣವರು ಆಗಿನ ಕಾಲಕ್ಕೆ ವಿಡಂಬನೆ ಅಂದ್ರೆ ನಾವು ಈ ನಾಟಕದ ಮಧ್ಯೆ ಈ ಬಂಗಾರಪ್ಪವ್ರಿಗೆ ರೇಗಿಸೋದು, ಮತ್ತೆ NT. Ramarao ಅವಾಗ ಆಂಧ್ರ ತೆಲುಗು ಮಿನಿಸ್ಟ್ರು, ಅವ್ರಿಗೆ ಅವ್ರದೆಲ್ಲ ಕೆಲವು ಇನ್ಸಿಡೆಂಟ್ಗಳನ್ನ ಹಾಕೊಂಡ್ಬಿಟ್ಟು ಗುಂಡೂರಾವು ಇವ್ರದೆಲ್ಲ ಇನ್ಸಿಡೆಂಟ್ಗಳು ಅವ್ರ ಬಗ್ಗೆ ಕಾಮಿಡಿಯಾಗಿ ಡೈಲಾಗ್ಸ್ ಹೊಡೆದು ಜನ ಓ ಅಂತ ನಗಿಯೋರು. ಸೊ ಜನ ಏನೋ ಎಂಜಾಯ್ ಮಾಡ್ತು, ನಾಟಕ ಎಲ್ಲ ಮುಗೀತು. ರಾತ್ರಿ 10:45 ಆಗಿದೆ. ನಾವು ಮೇಕಪ್ ಗಿಕಪ್ ಎಲ್ಲ ತೆಗೆಯೋಕೆ ಯಾರೋ ಒಬ್ರು ಸರ್ ನಿಮ್ಮನ್ನ ಅಲ್ಲಿ ಕರಿತಾ ಇದ್ದಾರೆ ಸರ್ ಯಾರೋ ಅಂತಂದ್ರು. ಯಾರಂತ ನೋಡ್ರೆ ಒಬ್ಬ ಏನು ಫುಲ್ ವೈಟ್ ಅಂಡ್ ವೈಟ್ ಹಾಕೊಂಡಿದ್ದಾನೆ, ಚೈನ್ ಉಂಗುರ ಎಲ್ಲ ಹಾಕೊಂಡು, ಜೊತೆಲಿ ಒಂದು 3-4 ಜನ ಬಾಡಿ ಗಾರ್ಡ್ಸು ಎಲ್ಲ ನಿಂತಿದ್ದಾರೆ. ನಮ್ಗೆ ಅಯ್ಯೋ ರಾಜಕೀಯದವ್ರಿಗೆ ಬೇಜಾನ್ ಬೈದ್ಬಿಟ್ಟಿದೀವಿ, ಇವ್ನು ಗುಂಡೂರಾವ್ ಕಡೆಯವ್ರ, ಬಂಗಾರಪ್ಪನ ಕಡೆಯವ್ರ, ಏನು ಗೊತ್ತಾಗ್ತಾ ಇಲ್ಲ. ನಾನು ಹೇಳ್ದೆ ನಮ್ಮ ಗಣೇಶ್ ಮತ್ತೆ ಅಶ್ವಿನ್, ರೇ ಇವ್ರು ಯಾರೋ ಕರಿತಾ ಇದ್ದಾರಂತೆ, ಅವ್ರು ಯಾರೋ ರಾಜಕೀಯದವ್ರು ಇದ್ದಂಗಿದ್ದಾರೆ, ಏನ್ ಮಾಡೋದು ಅಂತ. ಏನ್ ಸಾರ್ ಮಾಡೋದು, ಎಲ್ಲ ಜನ ಬೇರೆ ಹೋಗ್ಬಿಟ್ಟಿದ್ದಾರೆ, ಅವ್ರೊಬ್ರೇ. ಸರಿ ನೋಡೋಣ ಬನ್ನಿ. ಅವ್ನು ಬಂದಿದ್ದು, ಅವರು ಸ್ವಲ್ಪ ತುಂಬಾ ರೂಢ್ ಮಾತಾಡೋದು ಕೆ.ಸಿ. ಸುಬ್ರಹ್ಮಣ್ಯ ಅವರು ಒಂಥರ ನನಗೆ ಇಂಡಸ್ಟ್ರಿಗೆ ಫಸ್ಟ್ ನನಗೆ ಬಣ್ಣ ಹಚ್ಚಿ serial ಮಾಡಿಸಿ ಗುರುಗಳು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಬಂದಿದ್ದ ಬರ ಏನೇ ನಿನ್ನ ಹೆಸರು ಅಂತಂದ್ರು. ನಮ್ಮ ಮೊದಲೇ ನಡಕ, ಯಾರೋ ರಾಜಕೀಯದವರು, ಇಷ್ಟೊಂದು ಜನ ರಾಜಕೀಯದವ್ರು ಬೈದ್ಬಿಟ್ಟು ಏನೋ ಕಾಮಿಡಿ ಮಾಡ್ಬಿಟ್ಟಿದೀವಿ ನಾವು ನಾಟಕದಲ್ಲಿ, ಇವನೇನೋ ಅನ್ಕೊಂಡ ಏನೋ ಆ ಅಳ್ಕು ನಮ್ಗೆ. ಆಮೇಲೆ ಅವರೇ ಎಲ್ಲ ಮತ್ತೆ ಏನು ಶ್ರೀನಿವಾಸ ಎಲ್ಲಿರೋದು ಸರ್, ಇಲ್ಲೇ ಜಯನಗರ 6 ಬ್ಲಾಕ್ ಅಲ್ಲಿ ಇರೋದು ಸರ್ ಅಂದೆ. ಓ ಹೌದಾ, ನಾನು ಫಸ್ಟ್ ಬ್ಲಾಕ್ ಅಲ್ಲಿ ಇರೋದು, ನಮ್ಗೆ ಇನ್ನೂ ಭಯ. ಕೆ.ಎಂ. ನಾಗರಾಜ್ ಗೊತ್ತಾ ಅಂತ. ಅಯ್ಯೋ ರಾಮ, ಯಪ್ಪ ಕಾಲಕ್ಕೆ ದೊಡ್ಡ ಒಂಥರ ಪೊಲಿಟಿಕಲ್ ಸ್ಟ್ರಾಂಗ್ ಪರ್ಸನ್. ಕನಕನಪಳ್ಳಿ ಅಂದ್ರೆ ಒಂಥರ ಗುಂಪು ಹುಡುಗರದು. ಅಯ್ಯೋ ಈ ಏರಿಯಾ ಬೇರೆ, ಇದೇನಪ್ಪ ಗಾಚಾರ ನಮ್ಗೆ ಅಂತ ಅಂದ್ಬಿಟ್ಟು. ಆಮೇಲೆ ಸರಿ ಒಂದ್ ಕೆಲಸ ಮಾಡೋ, ಸಖತ್ತಾಗಿ ಮಾಡಿದೆ ನಾಟಕ ಚೆನ್ನಾಗಿತ್ತು, ಸಖತ್ತಾಗಿ ಆಕ್ಟ್ ಮಾಡ್ತೀಯಾ, ಇದು ನನ್ನೊಂದು ಕಾರ್ಡ್ ಕೊಟ್ರು, ವಿಸಿಟಿಂಗ್ ಕಾರ್ಡ್, ಇದು ನಮ್ಮ ಮನೆ ಕನಕನಪಾಳ್ಯದಲ್ಲಿ, ನಾಳೆ ಬೆಳಿಗ್ಗೆ ಬಂದು ನೋಡು.
ನಾನು ದೂರದರ್ಶನ್ ಒಂದು serial ಮಾಡ್ತಿದ್ದೀನಿ, ನಿಮ್ಗೆ ಒಂದು ಕ್ಯಾರೆಕ್ಟರ್ ಹಾಕ್ತೀನಿ ಬರೆಯ ಅಂತಂದ್ರು. ಅಯ್ಯೋ, ನಮಗೆ ಅದೇನು ಹೇಳ್ತಾರಲ್ಲ, ಹುಡುಕ್ತಾ ಹುಡುಕ್ತಾ ಇದ್ದಂಗೆ ಕಾಲಿಗೆ ಸಿಕ್ತು ಅಂತ ಅಂದಂಗೆ, ನಾವು ಎಲ್ಲಿ ರೂಟ್ ಎಲ್ಲಿ ಸಿಕ್ಕರೆ ಅದಾಗ ಅವರೇ ಹುಡ್ಕೊಂಬಂದು ನಮ್ಗೆ ಕೇಳ್ತಾ ಇದ್ದಾರೆ. ನನ್ಗೆ ಸಖತ್ ಖುಷಿ ಆಯ್ತು. ಇಡೀ ರಾತ್ರಿ ಮನೆಗೆ ಬಂದು ನಿದ್ರೆ ಮಾಡಿಲ್ಲ. ಬೆಳಗ್ಗೆ ಯಾವಾಗ ಆಗುತ್ತೋ, ಯಾವಾಗ ಹೋಗಿ ನೋಡ್ತೀವಿ ನಾವು ದೂರದರ್ಶನಲ್ಲಿ ಆಕ್ಟ್ ಮಾಡ್ಬೋದು, ಟಿವಿಲಿ ಬರ್ಬೋದು ನಾವು ಅಂತ ಆಸೆ. ಸರಿ, ಅವ್ರ ಮನೆಗೆ ಬೆಳಗ್ಗೆನೆ 7 ಗಂಟೆಗೆ ಹೊರಟೋದೆ ಮನೆಗೆ. ರಾತ್ರಿ ಮನೆ ಬರೋಷ್ಟ್ರಲ್ಲಿ ಊಟ ಗೀಟ ಮಾಡಿ ಎಲ್ಲ ನಾವು ಬರೋಷ್ಟೊತ್ತಿಗೆ 10, 11, 11, 12 ಗಂಟೆ ಆಗಿತ್ತು. ನಮ್ಮ ನಾಟಕಗಳು ಮಾಡಿದ್ರೆ ಏನಂದ್ರೆ ಏನ್ ದುಡ್ಡು ಮಿಕ್ಕಿರುತ್ತೆ, ಇಷ್ಟು ಜನ ಹೋಗಿ ತಾಜ್ ದರ್ಬಾರಲ್ಲಿ ಬಿರಿಯಾನಿ ತಿನ್ನೋದು, ಕಬಾಬ್ ತಿನ್ನೋದು ಒಂದು ದೊಡ್ಡ ಶೋಕಿ ಅಲ್ಲ.
ಹ್ಮ್
ಆ ಕಾಲಕ್ಕೆ ಅದೇ ದೊಡ್ಡ ಶೋಕಿ ನಮ್ಗೆ. ಏನ್ ಬರುತ್ತೆ, ದುಡ್ಡು ಉಳಿಸ್ತಾ ಇರ್ಲಿಲ್ಲ, ಏನ್ ಮಿಕ್ಕತ್ತೆ ಎಲ್ಲ ಹೋಗಿ ಚೆನ್ನಾಗಿ ತಿಂದ್ಬಿಟ್ಟು ಬಂದ್ಬಿಡ್ತಾ ಇದ್ವಿ.
ಹ್ಮ್ ಹ್ಮ್
ತಿಂದೆಲ್ಲ ಮನೆ ಬರೋ 12 ಗಂಟೆ ಆಯ್ತು. ಇವ್ರು ಹೇಳಿದ್ರಂತೆ ಬೆಳಿಗ್ಗೆನೆ 7 ಗಂಟೆಗೆ ಹೋದೆ. ಹಾ, ಬಾಗಿಲು ತೆಗೆದೆ, ಲೇಡಿ ಬಾಗಿಲು, ಅವ್ರ ಮಿಸ್ಸಸ್ ಬಾಗಿಲು ತೆಗೆದ್ರು. ಏನಪ್ಪ ಅದು, ಮೇಡಮ್ ಈ ಕಾರ್ಡ್ ಕೊಟ್ಟಿದ್ದಾರೆ ಬಂದು ನೋಡಕ್ ಹೇಳಿದ್ರು. ಆಯಾ 8:30 9 ಗಂಟೆಗೆ ಬರ್ತಾರ ಬಾ ಹೋಗಪ್ಪ ಅವಾಗ ಅಂತ. ಸೊ 7 ಗಂಟೆಗೆ ಬಂದ್ಬಿಟ್ಟಿದ್ದೀನಿ. ಮತ್ತೆ ಬಂದವರು ಎಷ್ಟೊತ್ತಿಗೆ ಬರ್ತಾರೆ ಮೇಡಮ್? ಅಯ್ಯೋ ಹೇಳಕ್ಕಾಗಲ್ಲಪ್ಪ, ಅವ್ರು ವಾಕಿಂಗ್ ಹೋಗಿ ಅಲ್ಲೆಲ್ಲ MTR ಹತ್ರ ಹೋಗಿ ಫ್ರೆಂಡ್ ಎಲ್ಲ ಮಾತಾಡ್ಕೊಂಡು ಬರ್ತಾರೆ, ಇನ್ನು 9 ಗಂಟೆ ಬಾ ಸಿಗ್ತಾರೆ ಮನೆಯಲ್ಲಿ ಅಂತ. ಅಯ್ಯೋ ಮನೆಗೆ ಹೋದ್ರೆ ಏನೋ ಬಂದು ಹೋಗ್ಬಿಟ್ರೆ ಕಷ್ಟ, ಬೇರೆ ಹೇಳ್ಬಿಟ್ಟಿದ್ದಾರೆ. ಆ ಕಾರ್ನಲ್ಲಿ ಫುಟ್ಪಾತ್ ಮೇಲೆ ನಿಂತ್ಕೊಂಡು 2 ಅವರ್ ಬಂದ್ರು ಅವ್ರು ಕಾರಲ್ಲಿ.
ಹ್ಮ್
ಅಯ್ಯ ಏನೇ ಎಲ್ಲಿದ್ದೀಯ ಬರೀ ಮನೆ ಹತ್ರ ಅಂತಂದ್ರು. ಅಂದ್ರೆ ಮಾತಾಡೋದು ರೂಢರು, but hardly as a very gentleman Ambareesh ಅಂತಾರ.
ಹ್ಮ್
ಮನೆ ಕರ್ಕೊಂಡ್ರೆ ಏ ಕಾಫಿ ತಗೊಂಡ್ ಕೊಡೆ, ಮನೆ ನಮ್ಗೆ ಹೆಂಗ್ ಮಾತಾಡ್ತಾರೋ ಮನೆಯವರು ಹಂಗೆ ಮಾತಾಡೋರು. ತಗೊಂಬಂದ್ ಕೊಟ್ರು. ಏನ್ ಓದಿದ್ಯಾ, ಏನ್ ಮಾಡ್ತಾ ಇದೀಯಾ? ಸರ್ ಹಿಂಗ್ ಕೆಲ್ಸಕ್ಕೆ ಹೋಗ್ತಿದ್ದೆ. ಏಯ್ ಶೂಟಿಂಗ್ ಗೀಟಿಂಗ್ ಇರೋ ದಿವಸ ಎಲ್ಲ ಕೆಲಸ ಗಿಲ್ಸ ಅನ್ಬಾರ್ದು, ಬರ್ಬೇಕು ಎಲ್ಲಿ ಟೈಮ್. ಆಯ್ತು ಸರ್, ಅಯ್ಯೋ ಸರ್ ರಜೆನೇ ಹಾಕ್ಬಿಡ್ತೀನಿ ಬಿಡಿ ಸರ್, ಬರ್ತೀನಿ ನಾನು.
ಹ್ಮ್
ಅವರು ನನಗೆ ಆಕ್ಚುಲಿ ಫಸ್ಟ್ ಟೈಮ್ ಮಿಸ್ ಮಾಲಾ ಅಂತ ಒಂದು ಧಾರಾವಾಹಿ ಮಾಡ್ತಿದ್ರು. ಆಗಿನ ಕಾಲಕ್ಕೆ ದೂರದರ್ಶನ್ಗೆ ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದ್ರೆ CEO ಅಂದ್ರೆ ಡೈರೆಕ್ಟರ್ ಆಗಿದ್ದರು ಶ್ರೀನಿವಾಸ್ ಪ್ರಭು ಅವರೇ ಡೈರೆಕ್ಟ್ ಮಾಡ್ತಿದ್ದಿದ್ದು.
ಹ್ಮ್
ಅವ್ರು ದೂರದರ್ಶನ್ಗೆ ಒಂದು ಮಿಸ್ ಮಾಲಾ ಅನ್ನೋ ಧಾರಾವಾಹಿನ ಅವರೇ ಡೈರೆಕ್ಟ್ ಮಾಡ್ತಾ ಇದ್ರು. ಅದು ಎ ಎಸ್ ಮೂರ್ತಿ ಅವ್ರದ್ದೇ, ಎಸ್ ಮೂರ್ತಿದೇ ಕತೆ ಅದು.
ಹಾ ಹಾ
ಎ ಎಸ್ ಮೂರ್ತಿ ಅವ್ರಿಗೆ ಸ್ಯಾಂಕ್ಷನ್ ಆಗಿದ್ದು, ಅವ್ರು ಇವ್ರು ಪರ್ಚೇಸ್ ಮಾಡಿದ್ರು ಅಂತ. ನಮ್ ಕೋಇನ್ಸಿಡೆಂಟ್ ನೋಡಿ, ಫಸ್ಟ್ ಬಣ್ಣ ಹಚ್ಚಿದ್ದು ನಾಟಕದಲ್ಲಿ ಎಸ್ ಮೂರ್ತಿ ಅವ್ರದ್ದು, ಆನಂತರ ರೇಡಿಯೋ ಇದರಲ್ಲಿ ಮಾಡಿದ್ದು ಎಸ್ ಮೂರ್ತಿ, ಕೊನೆಗೆ ದೂರದರ್ಶನದಲ್ಲಿ ಮುಖ ತೋರಿಸ ಬಣ್ಣ ಹಾಕ್ತಾ ಇರೋದು ಎಸ್ ಮೂರ್ತಿ.
ಹೌದು.
ಇದೆಲ್ಲ ಒಂದು ಕೋಇನ್ಸಿಡೆಂಟ್.
ಹ್ಮ್
ಸರಿ, ಆದ್ಮೇಲೆ ಅದರಲ್ಲಿ ಒಂದು ಬೇಹುಗಾರನ ಪಾತ್ರ ಕೊಟ್ಟರು, ಅದು ಅದ್ಭುತವಾಗಿ ಕ್ಲಿಕ್ ಆಯ್ತು. ಅವಾಗೆಲ್ಲ 13 ಎಪಿಸೋಡು ಅದು ಚೆನ್ನಾಗಿ ಸ್ಪೈ ಕ್ಯಾರೆಕ್ಟರ್ ಕೊಟ್ಟಿದ್ರು, ಮಾಡಿದೆ. ಸ್ಟಾರ್ಟಿಂಗ್ ಅವರು ಜೀವನ, ಏ ನಾಟಕದಲ್ಲಿ ಮಾಡ್ದಾಗ ಮಾಡ್ಬಾರ್ದು, ನಾಟಕ ಬೇರೆ ಸಿನಿಮಾ ಬೇರೆ. ಅವಾಗ ಓಡಾಗೋದು ನಾವು ನಮ್ಮ ಗುರು, ಏ ಇಲ್ಲಮ್ಮ ನಾಟಕದಲ್ಲೆಲ್ಲ ಬಂದು ಹಿಂಗ್ ಹಿಂಗ್ ಮಾಡ್ಬೇಕು ಅಂತ ಅವ್ರು ಹೇಳ್ಕೊಂಡ್ರು.
ಹ್ಮ್
ಫಸ್ಟ್ ಡೇ ಒಂದ್ ದಿವಸ ಪ್ರಾಬ್ಲಮ್ ಆಯ್ತು, ಸೆಕೆಂಡ್ ಡೇ ಅಂತ ಅವರೇ ಪರವಾಗಿಲ್ಲ ಕಣೆ, ಒಂದೇ ದಿವಸಕ್ಕೆ ಇಂಪ್ರೂವ್ ಆಗ್ಬಿಟ್ಟಿದ್ಯಾ ನೀನು ಅಂತಂದ್ರು.
ಹ್ಮ್
ಆದ್ರೂ ಆ ಯಪ್ಪಂಗೆ ಸ್ವಲ್ಪ ನಾಟಕದವ್ರು ಅಂದ್ರೆ ಏನೋ ಒಂದ್ ಸ್ವಲ್ಪ ಅವರು ನಾಟಕದವ್ರೆ ಅಂದ್ರೆ ಆ ಪಾತ್ರಕ್ಕೆ ಬೇರೆ ಯಾರಿಗೋ ಡೈರೆಕ್ಟರ್ ಹೇಳಿದ್ರಂತೆ.
ಹಾ ಹ್ಮ್
ಬಟ್ ಸುಬ್ರಹ್ಮಣ್ಯ ಅವರು ಪ್ರೊಡ್ಯೂಸರ್ ಏನ್ ಮಾಡ್ರೆ, ಏಯ್ ನಮ್ಮ ಹುಡುಗ ಇವನೇ ಮಾಡ್ಬೇಕಂತ ಮಾಡಿಸ್ಬಿಟ್ರಲ್ಲ, ಅದು ಇತ್ತು ಒಂದು ಸ್ವಲ್ಪ, ಬಟ್ ಅದು ನಡೀಲಿಲ್ಲ.
ಹ್ಮ್
ಏಯ್ ಆಗ ಬಣ್ಣ, ಏಯ್ ನೀ ಮಾಡ, ಏ ಬತ್ತೀನಿ ನಮ್ಮ ಹೋಗ್ಬಿಟ್ರು. ಹಾಗಂದ್ರೆ ಅಂದ್ರೆ ಪ್ರೊಡ್ಯೂಸರ್ಗಳು ಅಂದ್ರೆ ಒಂದ್ ಸ್ವಲ್ಪ ಸ್ಟ್ರಾಂಗ್ ಇರೋರು.
ಹ್ಮ್
ಹಂಗಾಗಿ ಆ ಪಾತ್ರ ನನ್ನ ಕೈಲಿ ಮಾಡಿಸಿದ್ರು. ಆ ಪಾತ್ರ ಮಾಡಿ ಮುಗಿತಿದ್ದಂಗೆ ದೂರದರ್ಶನ 2 ವಾರ 3 ವಾರ ಆಗಿತ್ತು. ಧನಕೃಷ್ಣ ಅಂತ ಒಬ್ರು ಇಲ್ಲಿ ನಮ್ಮ ಟೀಚರ್ಸ್ ಕಾಲೇಜ್ ಹತ್ರ ಇದ್ದು, ಅವರು ಕಥೆಯಾದವರು ಅಂತಾನೆ ಏನೋ, ಕಥೆಯಾದವರು ಅಂತ ಒಂದು serial ಮಾಡಿದ್ರು. ಕಥೆಗಾರನ ಕಥೆ ಆ ಥರ ಒಂದು serial ಮಾಡಿದ್ರು. ಅದ್ರ ಏಯ್ ಒಳ್ಳೆ ಹೈಟು ಪರ್ಸನಾಲಿಟಿ ಇದೆ, ಈ ಕಾಮಿಡಿ ಎಲ್ಲ ಯಾಕೆ ಮಾಡ್ತೀರಾ, ಸ್ಪೈ ಚೆನ್ನಾಗಿತ್ತು ನೋಡಿದ್ದೀನಿ, ಕೆಲಸ ಮಾಡಿ ನಾನೊಂದು ವಿಲನ್ ಕ್ಯಾರೆಕ್ಟರ್ ಹಾಕ್ತೀನಿ ನಿಮಗೆ, ಸಕ್ಕದಾಗಿದೆ, ಮಂಗಲ್ ಸಿಂಗ್ ಅಂದ್ಬಿಟ್ಟು ಮಾಡಿ, ನೀವು ಒಂದು ಡ್ರೆಸ್ ಹೊಲ್ಸ್ಕೊಬೇಕು ನೀವು, ಪಠಾಣ್ ಡ್ರೆಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರೆಸೆಂಟ್ ಇವತ್ತು ಹೆಚ್ಚು ಕಮ್ಮಿ 30-35 ವರ್ಷ ಆಗಿದೆ, ಇವತ್ತು ಆ ಡ್ರೆಸ್ ಇಟ್ಟಿದ್ದೀನಿ ನಾನು. ಯಾಕಂದ್ರೆ ಆ ಯಪ್ಪ ನನಗೆ ಕೊಟ್ಟಂತ ಮಂಗಲ್ ಸಿಂಗ್ ಪಾತ್ರ ಏನಿದೆ ಅವತ್ತು, ಇವತ್ತಿನ ದಿನ ಜನ ನನ್ನನ್ನು ಐಡೆಂಟಿಫೈ ಮಾಡಿದ್ರೆ ನೆಗೆಟಿವ್ ಕ್ಯಾರೆಕ್ಟರ್ಸ್ ಅಲ್ಲಿ ಬಹಳಷ್ಟು ಮಾಡ್ಬಿಟ್ಟಿದ್ದೀನಿ.
ಹ್ಮ್ ಹೌದು. ಹ್ಮ್
ಇದೇ ಒಂದು 500 ಸಿನಿಮಾ ಮಾಡಿದ್ದೀನಿ, ಒಂದು 12,000 ಎಪಿಸೋಡ್ಗಳ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಇಷ್ಟರಲ್ಲೆಲ್ಲ ಕೆಲವು ಬರೀ ನೆಗೆಟಿವ್ ಅಂತಲ್ಲ, ಕಾಮಿಡಿ ಪಾತ್ರಗಳು ಮಾಡಿದ್ದೀನಿ, ಸೆಂಟಿಮೆಂಟ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಅಂಡರ್ ಪ್ಲೇ ಇರ್ತಕ್ಕಂಥ ಒಂದು ಪಾತ್ರಗಳನ್ನ ಮಾಡಿದ್ದೀನಿ, ಕ್ಯಾರೆಕ್ಟರ್ ರೋಲ್ಸ್ ಮಾಡಿದ್ದೀನಿ. ನನಗೆ ಕಲಾ ಜೀವನ ತೃಪ್ತಿ ಕೊಟ್ಟಿದೆ.
ಹ್ಮ್
ಬಟ್ ಅವರು ನೆನ್ಸ್ಕೊಳ್ಳೋಕೆ ಧನಕೃಷ್ಣ, ಯಾಕಂದ್ರೆ ಫಸ್ಟ್ ಟೈಮು ನನ್ನ ಮುಖಕ್ಕೆ ನೀನು ನೆಗೆಟಿವ್ ಪಾತ್ರಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಆ ಕಾಸ್ಟ್ಯೂಮ್ಸ್ ಎಲ್ಲ ಡಿಸೈನ್ ಮಾಡಿ ಬಣ್ಣ ಹಚ್ಚಿ ಅದನ್ನ ಪ್ರೆಸೆಂಟೇಷನ್ ಮಾಡಿದ್ರು. ಅದಾದ ನಂತರ ಅದು ಏನೋ ಗೊತ್ತಿಲ್ಲ ನನಗೆ, ಆ ಕಥೆಯಾದ ಟೆಲಿಕಾಸ್ಟ್ ಆದ ನಂತರ ಬಂದಂತ ಅನೇಕ ಪಾತ್ರಗಳು, ಎಷ್ಟೇ ಪಾತ್ರಗಳು ಬಂದು ನೆಗೆಟಿವ್ ಪಾತ್ರ ಎಸ್ಕಾರ್ಟ್ ಶ್ರೀನಿವಾಸ್ ಕರೀರಿ, ನೆಗೆಟಿವ್ ಪಾತ್ರ ಎಸ್ಕಾರ್ಟ್ ಶ್ರೀನಿವಾಸ್ ಕರೀರಿ, ಬಹಳಷ್ಟು ಮಾಡಿದ್ರು. ಅದರಲ್ಲಿ ನಾನು ಮಾಡ್ತಕ್ಕಂಥ ಒಂದು ಬದುಕು serial ನೀವೆಲ್ಲ ನೋಡಿರ್ಬೋದು, ಆಫ್ಟರ್ನೂನ್ ಅಲ್ಲಿ ಬರ್ತಾ ಇತ್ತು. 13 ವರ್ಷಗಳ ಕಾಲ ಸತತ ಹೈಯೆಸ್ಟ್, ಅದು ಆಕ್ಚುಲಿ ಗಿನ್ನೆಸ್ ರೆಕಾರ್ಡ್ ಸೇರಿರ್ಬೋದು ಗೊತ್ತಿಲ್ಲ, ಅದು 13 ವರ್ಷ ಆಕ್ಟ್ ಮಾಡಿದೆ ಅದು. ಆಮೇಲೆ ನಾವು ಮಾಡತಕ್ಕಂಥ ಅನೇಕ ಸೀರಿಯಲ್ಗಳು ಹೇಳ್ಬೇಕಂದ್ರೆ ಗುಪ್ತಗಾಮಿನಿ, ಅದರಲ್ಲೂ ಒಂದು ನೆಗೆಟಿವ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದೆ. 7.5 ವರ್ಷ ಆಯಿತು, ಬಹಳ ಪಾಪ್ಯುಲಾರಿಟಿ ಆಗಿತ್ತು. ಮತ್ತೆ ಕಾದಂಬರಿನಲ್ಲೂ ಒಂದು ಇನ್ಸ್ಪೆಕ್ಟರ್ ಕಟ್ ಮಾಡಿದೆ. ಬಟ್ ಅದೇ ಟೈಮಲ್ಲಿ ಪುಣ್ಯಕೋಟಿ ಅಂತ ಒಂದು serial ಬರ್ತಾ ಇತ್ತು, ಬಟ್ ಅದರಲ್ಲೂ ಒಂದು ನೆಗೆಟಿವ್ ಕಾಲ ಮಾಡಿದೆ. ಈಗ ಇನ್ನೊಂದು ಹೇಳಿ, ಈಗ ಹೆಂಗೆ ಅವಕಾಶಗಳು ಬರ್ತಾ ಇತ್ತು ಅಂದ್ರೆ ನನ್ನ ಸ್ವಂತ ಕೆಲಸ ಮಾಡ್ಕೊಳ್ಳೋದಕ್ಕೂ ನನಗೆ ಟೈಮ್ ಸಿಗ್ತಾ ಇರ್ಲಿಲ್ಲ. ಈಗ ಎಲ್ಲ ರೂಲ್ಸು, ಒಂದು ಚಾನಲಲ್ಲೂ ಒಬ್ಬ actor ಪಾಪ್ಯುಲರ್ ಮಾಡಿದ್ರೆ ನೆಕ್ಸ್ಟ್ ನಮ್ಮ ಚಾನಲ್ ಬೇರೆ ಯಾವ serial ಮಾಡಂಗಿಲ್ಲ ಅಂತ. ಆವತ್ತಿನ ದಿನ ಉದಯ ಟಿವಿ ಇರ್ಬೇಕಾದ್ರೆ ಉದಯ ಟಿವಿ ತುಂಬಾ ಪಾಪ್ಯುಲರ್ ಅಲ್ಲಿ ಇತ್ತು, ಟಾಪ್ ಒನ್ ಅಲ್ಲಿ ಇತ್ತು ಅದು. ಆ ಉದಯ ಟಿವಿ ಫಸ್ಟ್ ಟೈಮು ನಾನು ಅದರಲ್ಲಿ 6:30 to 7 ಕಾದಂಬರಿ ಬರ್ತಾ ಇತ್ತು, 7:30 to 8 Punyakoti ಬರ್ತಾ ಇತ್ತು. ಅದೇ ಟೈಮಲ್ಲಿ ಆಪೋಸಿಟ್ ಅಲ್ಲಿ 8 to 8:30 ಇದು ಬರ್ತಾ ಇತ್ತು, ಏನದು ಗುಪ್ತಗಾಮಿನಿ ಬರ್ತಾ ಇತ್ತು.
ಗುಪ್ತಗಾಮಿನಿ ಬರ್ತಾ ಇತ್ತು, ಆಂತರ್ಯ ಅಂತ ಒಂದು serial 10 ನನಗೆ ಟೈಮೇ ಇಲ್ಲ. ಅಂತ ಟೈಮೇ ಈ ರಂಗೋಲಿ ಅನ್ನತಕ್ಕಂಥ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಬಟ್ ಇವತ್ತು ಬಹಳಷ್ಟು ಜನ ಅದನ್ನ ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾರೆ.
ಹೌದು.
ಅವರು ಬಹಳಷ್ಟು ಜನ ಆ ಒಂದು ನೆಗೆಟಿವ್ ಪಾತ್ರಕ್ಕೆ ಒಂದು ಅದೊಂಥರ ಸ್ಯಾಡಿಸ್ಟ್ ಕ್ಯಾರೆಕ್ಟರ್ ನೀವೆಲ್ಲ ನೋಡಿದಿರಿ, ಎಂಜಾಯ್ ಮಾಡಿದಿರಿ. ಹಾಗೆ ನನ್ನನ್ನು ಬಹಳಷ್ಟು ಬೈಕೊಂಡು ಇದ್ದೀರಿ ಅಲ್ಲಿ. ಆ ಪಾತ್ರಕ್ಕೆ ನನ್ಗೊಂದು ಕರೆ ಬಂತು. ನಾನು ಹೇಳಿದೆ, ನನಗೆ ಈ ಇಷ್ಟು ಸೀರಿಯಲ್ಗಳು ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ, ಬಟ್ ಇದು ಹೊಸ ಕಮಿಟ್ಮೆಂಟ್ ಆದ ಅವ್ರು ಹೇಳ್ತಾರೆ ಮಿನಿಮಮ್ 10 ಡೇಸ್ ಬೇಕು ಅಂತ. ಅಷ್ಟೊಂದು ಟೈಮ್ ಇಲ್ಲ ನನ್ನ ಹತ್ರ. ಯಾಕಂದ್ರೆ ಆ ಕಾಲಕ್ಕೆ ನಾನು ಸಾಕಷ್ಟು ಬ್ಯುಸಿ ಇದ್ದೆ. 30ಕ್ಕೆ 30 ದಿವಸನೂ ಶೂಟಿಂಗ್ ಹೋಗ್ತಿದ್ದೆ. ಯಾವಾಗ ನನಗೆ ಮತ್ತೆ ನಮ್ಮ ಗಿರೀಶ್ ಮತ್ತೆ ಜಯಪಾಲ್ ಅವರು ತುಂಬಾ ಪ್ರೆಷರ್ ಹಾಕಿದ್ರು, ಒಪ್ಪೋ ತುಂಬಾ ಪಾಪ್ಯುಲರ್ ಕ್ಯಾರೆಕ್ಟರ್, ಒಳ್ಳೆ ಹೆಸರು ಬರುತ್ತೆ ಸಿನಿಮಾ, ನಿಮ್ ಮಿಸ್ ಮಾಡು. ಆಮೇಲೆ ಗಿರೀಶ್ ನನಗೆ ಬ್ರದರ್ ಏನ್ ಬ್ರದರ್, ಎಷ್ಟು ಜನ interview ನ ಫೇಲ್ಯೂರ್ ಮಾಡಿದಾರೆ, ನೀವು ಒಬ್ಬರೇ ಸೆಲೆಕ್ಟ್ ಆಗಿರೋದು, ನೀವೇನ್ ಬಾಸ್ ನಾವು ಇಷ್ಟೊಂದು ರೆಕಮೆಂಡ್ ಮಾಡ್ರೆ ನೀವು ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೀರಿ ಅಂತಂದ್ರು. ಅಯ್ಯೋ ಹೌದಾ, ಇವರೆಲ್ಲ ಇಷ್ಟೊಂದು ಹೇಳ್ತಿದ್ದಾರೆ, ಸರಿ ನೋಡೋಣ ಅಂತ ಒಪ್ಕೊಂಡೆ. ಆದ್ರೂ ಒಂದ್ ಕಡೆ ಭಯ ಕಾಡ್ತಾ ಇದ್ದೆ, ಹೆಂಗೆ ಬ್ಯಾಲೆನ್ಸ್ ಮಾಡೋದು, ಹೆಂಗೆ ಡೇಟ್ಸ್ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ. ಬಹಳಷ್ಟು 5-6 ಮೆಗಾ serial ಮಾಡ್ತಿದ್ದೆ. ಸರಿ ಕೊನೆಗೆ ಆಯ್ತು ದುಡ್ಡು ಜಾಸ್ತಿ ಕೇಳ್ಬಿಡೋಣ, ಅವರೇ ಬೇಡ ಅಂದ್ಬಿಡ್ತಾರೆ ನಮ್ಗೆ ಅಂತ ಅನ್ಕೊಂಡು ನಾನು ಪ್ಲಾನ್ ಮಾಡಿದೆ. ಆವತ್ತಿನ ದಿನಕ್ಕೆ ಇದ್ದಿದ್ದೆ ರೆಕಮೆಂಡೇಶನ್ ಅಲ್ಲಿ ನಾನು ಡಬಲ್ ಕೇಳಿದೆ ಅವ್ರಿಗೆ. ಆ ಡಬಲ್ ಕೇಳಿದೆ, ಕನ್ವೆನ್ಸು ಡಬಲ್ ಕೇಳಿದೆ, ರೆಕಮೆಂಡೇಶನ್ ಡಬಲ್ ಕೇಳಿದೆ. ಸರ್ ಅರ್ಧ ಗಂಟೆ ಬಿಟ್ಕೊಂಡು ಫೋನ್ ಮಾಡ್ತೀವಿ ಸರ್ ನಿಮ್ಗೆ ಅಂತ ಫೋನ್ ಇಟ್ರು ಅವ್ರು. ನಾನು ಕೇಳಿದೆ, ನಾನು ಒಂದು ಕಡೆ ಸರ್ ಯಪ್ಪ ರೆಕಮೆಂಡೇಶನ್ ಹೇಳ್ದೆ ಅವ್ನು ಫೋನ್ ಇಟ್ಬಿಟ್ಟ, ಮೋಸ್ಟ್ಲಿ ನಾನು ಬರೋಣ ಸರ್, ಅರ್ಧ ಗಂಟೆ ಫೋನ್ ಮಾಡ್ತೀನಿ ಅಂತ ನೋಡ, 5 ನಿಮಿಷ phone sir, okay sir script ಎಲ್ಲ ಕೊಡ್ತೀನಿ ಸರ್, ನಾಳೆ ಶೂಟಿಂಗ್ ಅಂದ್ಬಿಟ್ಟು ಅವನು ಅಲ್ಲೇ ತಮಿಳಲ್ಲಿ ಹೇಳಕ್ಕೆ ಶುರು ಮಾಡ. ಅಯ್ಯೋ ಹಿಂಗೂ ಫಿಕ್ಸ್ ಆಗೋದು. ಸರಿ ಫಸ್ಟ್ ಡೇ ಶೂಟಿಂಗ್ ಹೋದ್ವಿ. ಅವನು ಹೇಳ್ತಾರೆ ಇದು ಸ್ಯಾಟಿಸ್ಫೈ, ಓವರ್ ಆಕ್ಟಿಂಗ್ ಮಾಡ್ಬೇಕು ಆ serial, ನೀವೆಲ್ಲ ಬಹಳಷ್ಟು ನೋಡಿದಿರಲ್ಲ, ಇಂಟ್ರಡಕ್ಷನ್ ಓವರ್ ಆಕ್ಟಿಂಗ್, ಚಿತ್ರವಾಗಿರ್ತಾನೆ ಅವನೊಬ್ಬ ಇನ್ಸ್ಪೆಕ್ಟರ್, ಆ ಸೈಕೋ ಕ್ಯಾರೆಕ್ಟರ್ದು. ಅಯ್ಯೋ ತಮಿಳ್ ಆಡಿಯನ್ಸೇ ಬೇರೆ, ನಮ್ಮ kannada ಆಡಿಯನ್ಸ್ ಟು, ಯಾಕಂದ್ರೆ ಸ್ಟೇಟ್ ಟು ಸ್ಟೇಟ್ ಆಡಿಯನ್ಸು ಅವ್ರ ಮೆಂಟಾಲಿಟಿ ಬಹಳಷ್ಟು ಡಿಫ್ರೆನ್ಸ್ ಇರುತ್ತೆ. ನಾವು ಅದಕ್ಕೆ ಅನುಗುಣವಾಗಿ ಆಕ್ಟ್ ಮಾಡ್ಬೇಕಾಗುತ್ತೆ. ನಮ್ಗೆ ಏನೋ ಬರುತ್ತೆ ಏನು ಚರ್ಚೆ ಮಾಡ್ಕೊಂಡು ಆಕ್ಟ್ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಜಾಸ್ತಿ ಹೆಚ್ಚಾಗಿ kannada ಸೀರಿಯಲಲ್ಲಿ ನಾವು ಒಂದು ಅಷ್ಟೊಂದು ಒಂದು ಹೆಸರು ಮಾಡಿದ್ವಿ ನಾವು. ಇವ್ರೇನು ಹಿಂಗೆ ಹೇಳ್ತಾರೆ, ಇದನ್ನ ಮಾಡಿದ್ರೆ ನಮ್ಮ ಆಡಿಯನ್ಸ್ ಹೋಗ್ತಾರ, ಇವ್ನ ಯಾರೋ ಸೈಕೋ ಅಂತಾರ, ಇವನೇನು ಓವರ್ ಆಕ್ಟಿಂಗ್ ಅಂತಾರ, ನಮ್ಗೇನು ಅರ್ಥ ಆಗ್ತಾ ಇಲ್ಲ. ಬಟ್ ಒಪ್ಕೊಂಡ್ಬಿಟ್ಟಿದೀವಿ, ಮಾಡ್ಲೇಬೇಕು, ಇವಾಗ ಡೈರೆಕ್ಟರ್ ಹೇಳ್ದಂಗೆ ಮಾಡ್ಬೇಕು ನಾವು. ನನಗೆ ಬಹಳ ಇಷ್ಟು ಒಪ್ಕೊಂಡು ತಪ್ಪು ಮಾಡಿದ್ವ ನಾವು ದುಡ್ಡಾಸೆಗೆ, ಹಂಗೆ ಹಂಗೆಲ್ಲ ಕೌಂಟ್ ಹೊಡೋಕೆ ಸ್ಟಾರ್ಟ್ ಆಯ್ತು ನನಗೆ. ಆಮೇಲೆ ಆವತ್ತು ಅವರು ಆ ಗಿರೀಶ್ ಅನ್ನೋರು ಸಹ ಆ serial ಆಕ್ಟ್ ಮಾಡ್ತಿದ್ರು. ಏ ಗಿರಿ, ಏನ್ ಗಿರಿ ಈ ತರ ಎಲ್ಲ ಜನ ಒಪ್ತಾರೆ ಗುರು, ನಾವು ಮಾಡಿರೋ ಕ್ಯಾರೆಕ್ಟರ್ಗಳು ಇದು ನೋಡಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ವಿಲನ್ ಓಕೆ, ಬಟ್ ಹಿಂಗೆಲ್ಲ ಚೇಷ್ಟೆ ಮಾಡ್ಕೊಂಡು ಹಿಂಗೆಲ್ಲ ಆಟ ಮೂತಿ ಗೀತಿ ಎಲ್ಲ ತೆಗೆದ್ಕೊಂಡು ಹೆಂಗೆ ಗುರು ಇದು ಅಂತ. ಬಸ್ ನೀವು ಮಾಡಿ ನೋಡಿ ಹೆಂಗ್ ಪಾಪ್ಯುಲಾರಿಟಿ ಬರ್ತೈತೆ ಹಂಗೆ ಅಂತ ಅವ್ನು ಹೇಳ್ದ. ಯಾರೇ ಏನೇ ಹೇಳಿದ್ರು ನನ್ಗೆ ಒಂದ್ ಅಳ್ಕು, ಇದು ನಾವು ಓವರ್ ಎಸ್ಟಾಬ್ಲಿಷ್ ಆಗ್ಬಿಟ್ಟು ವಾಶ್ ಔಟ್ ಆಗ್ಬಿಟ್ರೆ ನಮ್ಗೆ ಆ ಭಯ. ಇಷ್ಟು ದಿವಸ ಹತ್ತಾರು ವರ್ಷಗಳು ಕಷ್ಟಪಟ್ಟು ನಮ್ಮ ಕೆರಿಯರ್ನ ಬೆಳೆಸ್ಕೊಂಡಿದೀವಿ, ಇದೊಂದಿನಿಂದ ಹಾಳು ಮಾಡ್ಕೊಂತೀವ? ಇಷ್ಟಪಟ್ಟಿಲ್ಲ ಒಂದ್ಸತಿ ಜನ ರಿಜೆಕ್ಟ್ ಮಾಡ್ರೆ ಅವ್ನು ರಿಜೆಕ್ಟ್. ಯಾಕಂದ್ರೆ ಜನಗಳಿಂದಲೇ ನಾವು ಆರ್ಟಿಸ್ಟು. ನಮ್ಗೆಲ್ಲ ಏನೇ ಟ್ಯಾಲೆಂಟ್ ಇರ್ಬೋದು, ಜನಗಳ ಆಶೀರ್ವಾದನೇ ನಾವು ಬೆಳೆಯೋದಕ್ಕೆ ಕಾರಣ. ಈ ತುಂಬಾ ಆಯ್ತು. ಸೊ 2-3 ದಿವಸ ಹಂಗೆ ಆಕ್ಟ್ ಮಾಡಿದೆ. ಅವರು ಒಂದು 4 ಡೇಸ್ ಏನೋ ಶೂಟ್ ಮಾಡ್ರೆ ಫಸ್ಟ್ ಶೆಡ್ಯೂಲು ಸಾಕು ಅಂದ್ರು. ಏನಪ್ಪ ಇಷ್ಟು ಸಾಕು ಅಂತಾರೆ ಅಂತ. ಆಮೇಲೆ ನಾನು ಅಷ್ಟೊಂದು ಶೆಡ್ಯೂಲ್ ಸರ್, ನಾನು ನೆಕ್ಸ್ಟ್ ಡೇಟ್ ಕೊಡ್ತೀನಿ ನಿಮಗೆ ಅಂತ ಡೇಟ್ ಆವತ್ತು ಮಾತ್ರ ಕೊಟ್ಟು ನೋಡ್ರೆ ಎರಡನೇ ದಿವಸಕ್ಕೆ ಒಂದು 10 ದಿವಸ ಡೇಟ್ ಕೊಟ್ರು. ಅಯ್ಯೋ ಏನು 10 ದಿವಸ ಡೇಟ್ ಕೊಟ್ಬಿಟ್ರಲ್ಲ ಇವರು. ಅದೇ ಬೇರೆ serial ಇನ್ನೂ ಡೇಟ್ ಕೊಡೋಕೆ ಮುಂಚೆ ನೀವು ಡೇಟ್ ಕೊಟ್ಬಿಟ್ಟು ಇದೆಷ್ಟು ಪಕ್ಕಾ ಸರ್ ಡೇಟು ನಿಮ್ದು ಕನ್ಫರ್ಮ್ ಅಂತಾನು. ನಾನು ನೋಡಿದೆ ಇಷ್ಟು serial ಮಾಡ್ತಾ ಇದ್ದೀನಿ, ಇಷ್ಟೊಂದು ಅಮೌಂಟು, 10 ದಿವಸ ಒಂದೇ serial ಬರ್ತೀವಿ. ಸರಿ ಆಯ್ತು ನೋಡೋಣ, ಮಿಕ್ಕಿದವ್ರು ನೋಡಪ್ಪ ಈ ಡೇಟ್ ಇಲ್ಲ, ಮಿಕ್ಕಿದ ಯಾವ ಡೇಟನ್ನ ಹೇಳು, ಯಾವ ಡೇಟ್ ಫಸ್ಟ್ ಡೇಟ್ ಕೊಡ್ತೀರಾ ಆ ಡೇಟ್ ಹಾಕ್ಕೊಡ್ತೀವಿ. ಹಾಗೆಲ್ಲ ಸರಿ. ನಾನು ಆ್ಯಕ್ಟ್ ಮಾಡಿ ಸುಮಾರು ಒಂದು 20 ದಿವಸ ಆದಮೇಲೆ ಟೆಲಿಕಾಸ್ಟ್ ಸ್ಟಾರ್ಟ್ ಆಯಿತು ಸರ್. ನಮಗೆ ಭಯ. ಅವ್ರು ಹೇಳಿದ್ರು ಸರ್ ಇವತ್ತು ಫಸ್ಟ್ ಎಪಿಸೋಡ್ ಟೆಲಿಕಾಸ್ಟ್ ಆಗುತ್ತೆ ನಿಮ್ಮದು ಅಂತ. ನಾವು ಭಯ, ಮನೇಲೇ ಬರಲಿಲ್ಲ ನಾನು ಬಿಡಿ, ಮನೆಯವ್ರಿಗೆ ಹೇಳಿದ್ದೆ ಬರ್ತಿದ್ದಂತೆ ನೋಡು ಅಂತ ಅಂದ್ಬಿಟ್ಟು. ನಮ್ಮ ತಾಯಿ ಏನಪ್ಪ ಹಂಗೆ ಮಾಡಿದ್ಯಾ ನೀನು, ಎಷ್ಟು ಚೆನ್ನಾಗಿ ಮಾಡ್ತಾ ಇದೆ, ಏನಿದು ಅಂತ ಅಂದ್ರು. ಇವರೇ ಫಸ್ಟ್ ಹಿಂಗಂದ್ರ. ರಾತ್ರಿ ಬಂದೆ ನಾನು 9:30ಗೆ. ನಮ್ಮ ಮಿಸ್ಸಸ್ಸು, ಮಕ್ಕಳು, ನನ್ನ ಮಗಳು, ನಮ್ಮ ಕಸಿನ್ಸ್ ಎಲ್ಲ, ಏ ಸಾಕಾದ ಮಾಡಿದ್ಯಾ, ತುಂಬಾ ಚೆನ್ನಾಗಿದೆ ಕ್ಯಾರೆಕ್ಟರ್ದು. ನಮ್ಮ ತಾಯಿ ಒಬ್ಬರೇ ಇಷ್ಟ ಆಗಿರ್ಲಿಲ್ಲ, ಮಿಕ್ಕಿದವರೆಲ್ಲ ಸೂಪರ್ ಆಗಿದೆ ಅಂದ್ರೆ ಏನೋ ಒಂಥರ ಇವ್ರ ಹಳೆ ಕಾಲದವ್ರು. ಓಕೆ ಆಯ್ತಮ್ಮ, ಏನು ನೀವು ಡೈರೆಕ್ಟ್ ಹೇಳ್ದಂಗೆ ಮಾಡ್ಬೇಕು ನಾವು ಅಂತ ಹೇಳ್ಬಿಟ್ಟು ನಾನು ಸಮಾಧಾನ ಮಾಡಿಬಿಟ್ಟೆ. ಸರ್ ನಿಮಗೆ ಗೊತ್ತಿಲ್ಲ ಸರ್, ಒಂದು ತಿಂಗಳು ಟೆಲಿಕಾಸ್ಟ್, ರೆಗ್ಯುಲರ್ ಟೆಲಿಕಾಸ್ಟ್ ಆಗೋದು ನಂದು.
ಹ್ಮ್
ಅದೇ serial ಸ್ಟಾರ್ಟ್ ಆಗಿ ಒಂದು ವರ್ಷ ಆದ್ಮೇಲೆ ನನ್ನ ಕ್ಯಾರೆಕ್ಟರ್ ಸ್ಟಾರ್ಟ್ ಆಗಿದೆ. 5 ವರ್ಷ ಅಗ್ರಿಮೆಂಟ್ ಮಾಡಿದ್ರು ಆ serial ನನಗೆ.
ಹ್ಮ್
5 ವರ್ಷ ಇರುತ್ತೆ ಸರ್, ಒಂದು ಫೈನ್ ಡೇ ನೀವು ಮರ್ಡರ್ ಆಗ್ತೀರಿ, ಅದಾದ್ಮೇಲೆ ಕತೆ ಬೇರೆ ಥರ ಹೋಗುತ್ತೆ ಅಂತ ಹೇಳಿದ್ರು. ಆಯ್ತು ಸರ್, ನಾನು 5 ವರ್ಷ ಬೇಕಾದಷ್ಟು ಆಯ್ತು ಅಂದ್ಬಿಟ್ಟು ಸೈನ್ ಮಾಡಿಬಿಟ್ಟಿದೆ ಅಗ್ರಿಮೆಂಟ್.
ಹ್ಮ್.
ಸರ್ ದಿನ ದಿನ ಪಾಪ್ಯುಲಾರಿಟಿ ಟಾಪ್ ಒನ್ನಲ್ಲಿ ಇತ್ತು serial ಅದು.
ಹೌದು.
ಆಮೇಲೆ ಆಚೆ ಕಡೆ ಓಡಾಡುವಾಗ ನಾನು ನೋಡಿ ಆ ಟೈಮಲ್ಲಿ ಎಷ್ಟು serial, ಪುಣ್ಯಕೋಟಿ, ಕಾದಂಬರಿ, ಆಂತರ್ಯ, ಗುಪ್ತಗಾಮಿನಿ ಇಷ್ಟು serial ಮಾಡ್ತಿದ್ದೆ, ಬದುಕು serial ಮಾಡ್ತಿದ್ದೆ,
ಹ್ಮ್.
5 serial ಮಾಡ್ತಿದ್ದೆ. ಬಟ್ ಇದರಷ್ಟು ಪಾಪ್ಯುಲಾರಿಟಿ ಯಾರು ಸಿಕ್ಕರು ಬದುಕುಲೆಲ್ಲ ಓಕೆ ಬಾಸ್, ಬಟ್ ಇದು ಸಖತ್ತಾಗಿದೆ ಸರ್ ನಿಮ್ದು ಕ್ಯಾರೆಕ್ಟರ್, ಸಖತ್ತಾಗಿ ಮಾಡ್ತಿದ್ರಿ. ನನ್ಗೆ ಆಶ್ಚರ್ಯ, ಯಾಕಂದ್ರೆ ಇಷ್ಟು serial ನಾನು ಬೇರೆ ಏನ್ ಮಾಡ್ತಿದ್ರೆ ನಾವು ಇಷ್ಟಪಟ್ಟು ಆರಿಸ್ಕೊಂಡು ನಮ್ಮ ಕತೆ ಓಕೆ ಆಗಿ ಮಾಡಿದಂಥ ಕ್ಯಾರೆಕ್ಟರ್ಸ್ ಇದು. ಇಷ್ಟಪಡದೆ ಬೇರೆಯವ್ರ ಬಲಂತಕ್ಕೆ ಒಪ್ಕೊಂಡು ಮಾಡಿದಂಥ ಕ್ಯಾರೆಕ್ಟರ್ ರಂಗೋಲಿ. ಬಟ್ ಇದಕ್ಕೆ ಇಷ್ಟೊಂದು ಪಾಪ್ಯುಲಾರಿಟಿ ಬರ್ತಾ ಇದೆಯಾ, ನನ್ಗೂ ಎಲ್ಲ ಒಂಥರ ಖುಷಿ ಆಗ್ತಿತ್ತು. ಆದ್ರೂ ಮುಂದೆ ಹೆಂಗಪ್ಪ ಮುಂದೆ ಹೆಂಗಪ್ಪ ಅಂತ ಕ್ವಶನ್ ಮಾರ್ಕ್ ಇತ್ತು. ಬಟ್ ಬರ್ತಾ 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 ಸರ್ ಟಾಪ್ ಒನ್ ಸರ್.
ಸರ್. ಸತತ 6-7 ವರ್ಷಗಳ ಕಾಲ ಟಾಪ್ ಒನ್ನಲ್ಲೇ ಇತ್ತದು.
ಹೌದು.
ಅಪ್ ಟು ಅಂದ್ರೆ ಸೆಂಟ್ರಲ್ ಸ್ವಲ್ಪ ಡೌನ್ ಆಗಿತ್ತು. ನನ್ಗೆ 5 ವರ್ಷ ಅಗ್ರಿಮೆಂಟ್ ಮಾಡಿದ್ರು. ನಮ್ದು ಹುಚ್ಚಾಟಗಳು ಮಿತಿ ಮೀರಿ. ಆಮೇಲೆ ನನಗೆ ಒಂದು ಅರ್ಥ ಆಗಿದ್ದು serial ಸರ್, ಒಬ್ಬ ನೆಗೆಟಿವ್ ಕ್ಯಾರೆಕ್ಟರ್ಗೋಸ್ಕರನು ಜನ serial ನೋಡ್ತಾರೆ ಅನ್ನೋದು ಆ ರಂಗೋಲಿ serial ಪ್ರೂವ್ ಮಾಡ್ತೀವಿ ಸರ್ ನನಗೆ. ಯಾಕಂದ್ರೆ ಎಷ್ಟೋ ಕಡೆ ಈ ಹಳ್ಳಿಗಳ ಕಡೆ ನಾವು ಶೂಟಿಂಗ್ ಆ ಕಡೆ ಈ ಕಡೆ ಹೋದಾಗ ಸಿನಿಮಾಗಳೆಲ್ಲ ಹೇಳೋರು, ಅಯ್ಯ ಸಾರ್ ನಮ್ಮೂರಲ್ಲಿ ಕರೆಂಟ್ ತೆಗ್ಬಿಟ್ಟ ಹೋಗ್ಬಿಟ್ಟು ಸರಿಯಾಗಿ ಇಟ್ಬಿಟ್ಟಿದ್ವಿ ಅವ್ನಿಗೆ, ಹಿಂಗೆಲ್ಲ ಆಗಿದೆ ಸರ್. ಕರೆಂಟ್ ತೆಗೆದ್ರೆ KB ಆಫೀಸ್ಗೆ ಹೋಗಿ ಗಲಾಟೆ ಮಾಡಿದಾರೆ, ಹೊಡೆದಾಟ ಮಾಡಿದಾರೆ. ಆಮೇಲೆ ಕೆಲವು ಕಡೆ ಆ serial ಟೆಲಿಕಾಸ್ಟ್ ಆಗಿದ್ದ ಟೈಮಲ್ಲಿ ಜನನೇ ಓಡಾಡ್ತಾ ಇರ್ಲಿಲ್ಲ ಕೆಲವು ಊರುಗಳಲ್ಲಿ, ಅಂದ್ರೆ ಅಷ್ಟು ಅಡಿಕ್ಟ್ ಆಗಿದ್ರು ಆ serial. ಆಮೇಲೆ ನೀವು ಬಂದ್ರೇನೆ ಮಜಾ ಸರ್, ಸಾಕಾದಾಗ ಮಾಡ್ತೀರ ಸರ್ ಅಂದ್ರೆ ಅವ್ರವ್ರ ಸ್ಟೈಲಲ್ಲಿ ಇನ್ನು ತುಂಬಾ ರೂಢಾಗೆಲ್ಲ ಹೇಳೋರು, ನಾವೆಲ್ಲ ಅರ್ಗಿಸ್ಕೊಳ್ಳೇಬೇಕಲ್ಲ. ಸೊ ನಮಗೂ ಖುಷಿ ಆಗೋದು, ಪರವಾಗಿಲ್ಲ ನಾವು ಬೇಡ ಬೇಡ ಅನ್ಕೊಂಡ್ ಮಾಡಿದ serial ಇಷ್ಟೊಂದು ಪಾಪ್ಯುಲಾರಿಟಿ ಆಗಿದೆ ಅಂತ. ಸೊ ಅದು ಒಂದ್ 5 ವರ್ಷ ತುಂಬಾ ವಿಜೃಂಭಿಸ್ತು serial. ನಾವಿರ್ಬೇಕಾದ್ರೆ ಟಾಪ್ ಒನ್ ಅಲ್ಲಿ ಇತ್ತು. ಆಮೇಲೆ ನಮ್ ಜೊತೆಲಿ ಆಕ್ಟ್ ಮಾಡೋರು ಹೇಳೋರು, ಏಯ್ ಬಾಸ್ ಏನ್ ಮಾಡಿದ್ರೆ ಬಾಸ್, ನಾವ್ ಇಲ್ಲಿ ಮಾಡ್ಬೇಕಾದ್ರೆ ನಿಮ್ ಜೊತೆಲಿ ಏನು ಅನ್ನಿಸ್ತಾ ಇರ್ಲಿಲ್ಲ, ಸ್ಕ್ರೀನ್ ಅಲ್ಲಿ ಮ್ಯೂಸಿಕ್ ಸಖತ್ತ ಬರೋದು ಸರ್ ಅಂತ. ಅವರು ತುಂಬಾ ಜೊತೆಲಿರೋರು ಅಪ್ರಿಷಿಯೇಟ್ ಮಾಡೋ, ಅವರು ಎಲ್ಲ ಸೀನಿಯರ್ ನಂತರನೇ ಸೀನಿಯರ್ ಆರ್ಟಿಸ್ಟ್ಗಳು ಇದ್ರು ಅದರಲ್ಲಿ. ನಮ್ಮ ಇವು ಹೀರೋಯಿನ್ ಸಹ ಹೇಳೋರು, ಏ ತುಂಬಾ ಚೆನ್ನಾಗಿ ಬರ್ತಾ ಇದೆ ಎಸ್ಕಾರ್ಟ್ ಅವ್ರೆ, ಸೂಪರ್, ತಮಿಳಿಗಿಂತ ಸಖತ್ತ ಬರ್ತಾ. ಅದೇ ತಮಿಳು ತುಂಬಾ ಪಾಪ್ಯುಲರ್ ಅವನು ಮಾಡ್ತಾ ಇದ್ದಿದ್ದು, ರೋಬೋಟ್ ತರ ಮಾಡೋದು. ನಾವು ಇಲ್ಲಿ ರೋಬೋಟ್ ತರ ಮಾಡೋ, ಬಟ್ ನಾನು ಯಾವ ಒಂದ್ ದಿವ್ಸಕ್ಕೂ ಅವ್ನು ಹೆಂಗ್ ಮಾಡ್ತಾನೆ, ಒಂದ್ 2-3 ಸತಿ ಒಂದ್ ಸತಿ ಸುಮ್ಮ ಪಾರುங்க சார் ಅಂತ. நான் பார்க்கறது இல்லை சார், என் ஸ்டைல் என்ன இருக்குது நான் அதை பண்றேன். ಇವೆಲ್ಲ ಓಕೆ ಆಗಿರ್ತದೆ இல்லையா, இப்போ பார்த்துட்டு என்ன பண்ணலாம், ಆಲ್ರೆಡಿ 2 இயர்ஸ் ஆச்சு, நான் பார்க்கறது இல்லை சார், நான் இதே ஸ்டைல் நீ என்ன சொல்றீங்க அது சொல்லுங்க நான் பண்றேன் ಅಂತ ಹಂಗೆ ಹೇಳ್ತಾ ಇದ್ದ ಅವ್ರು. ಯಾಕಂದ್ರೆ ನಮ್ಗೆಲ್ಲ ಭಾಷೆ ಚೆನ್ನಾಗಿ ಬರ್ತಾ ಇದ್ದೀವಿ, ನಮ್ಗೆ ಅವಶ್ಯಕತೆ ಇಲ್ಲ ನೋಡಿ. ಬೇರೆ ಇನ್ನೊಬ್ಬರನ್ನ ನೋಡಿ ಮಿಮಿಕ್ರಿ ತರ ಆರ್ಟಿಸ್ಟ್ ತರ ಮಾಡೋದು ನಮ್ಗೆ ಇಷ್ಟ. ನಮ್ಮ ಸ್ಟೈಲ್, ನಮ್ಮ ಡೆಲಿವರಿ, ನಮ್ಮ ಬಾಡಿ ಲ್ಯಾಂಗ್ವೇಜು, ನಮ್ಮ ಸ್ಪಾಂಟೇನಿಯಸ್ ಡೆಲಿವರಿ ಹಂಗೆ ಹಂಗೆ ಕ್ಲಿಕ್ ಆಯ್ತು. 5 ವರ್ಷ ಆದ್ಮೇಲೆ ಕ್ಯಾರೆಕ್ಟರ್ ಎಂಡ್ ಆಗ್ಬೇಕಾಗಿತ್ತು. 5 ವರ್ಷ ಆಯ್ತು, ಕ್ಯಾರೆಕ್ಟರ್ ಎಂಡ್ ಆಯ್ತು, ರಂಗೋಲೆ ಮುಗೀತು. ಸಾಯಿಸ್ಬಿಡ್ತಾನೆ ಯಾರೋ ಒಬ್ಬ, ಅವನು ಸ್ಮಶಾನದಲ್ಲಿ ಕ್ಲಾಶ್ ಆಗುತ್ತೆ, ಕ್ಲೈಮ್ಯಾಕ್ಸ್ ಆಗುತ್ತೆ. ಅವನು ಅವನ ಹೆಂಡತಿ ಮಕ್ಕಳಿಗೆಲ್ಲ ಸಾಯಿಸಿರ್ತಾನೆ, ಅವನು ಚುಚ್ಬಿಟ್ಟು ಸಾಯಿಸ್ಬಿಡ್ತಾನೆ. ಸೊ ಅಲ್ಲಿಗೆ ಮುಗೀತು. ಅಪ್ಪ ನನಗೊಂದು ಬಿಗ್ ರಿಲೀಫ್ ಏನಂದ್ರೆ, ಇಷ್ಟೊತ್ತಿಗೆ ಇನ್ನೊಂದಷ್ಟು serial ಹೊಸ ಒಪ್ಕೊಳಕ್ಕೆ ಪ್ರೆಷರ್ ಮಾಡ್ತಿದ್ರು. ಸರಿ ಒಪ್ಕೊಂಬಿಟ್ಟೆ, ಈ serial ಮುಗ್ದಿತ್ತು ಅಷ್ಟೇ. ಹೆಂಗೋ 10 ಡೇ ಒಂದು ದಿವ್ಸಕ್ಕೆ ಅವ್ರು ಕೊಟ್ಟಿದ್ದ ಡೇಟ್ ಮಿಸ್ ಆಗ್ತಾ ಇರ್ಲಿಲ್ಲ ಸರ್, ಪಕ್ಕಾ ಮಾಡೋರು. ಆಮೇಲೆ 2 ತಿಂಗಳು 3 ತಿಂಗಳು ಮುಂಚೆ ಡೇಟ್ ಕೊಟ್ಬಿಡೋರು. ಪೇಮೆಂಟ್ ಅಷ್ಟೇ. ನನ್ನ ಲೈಫಲ್ಲಿ ಫಸ್ಟ್ ಟೈಮು ನಾನು ಕೇಳ್ದೇನೆ ರೆಮ್ಯುನರೇಷನ್ ಜಾಸ್ತಿ ಮಾಡಿದ್ದು ಇದೊಂದೇ ಕಂಪನಿ. ಮಿಕ್ಕಿದೆಲ್ಲ ನಾವು 3 ವರ್ಷ 4 ವರ್ಷ ಆದ್ಮೇಲೆ ಕೇಳಿದ್ರೆ ಕೊಟ್ಟರು ಕೊಟ್ಟರು, ಇಲ್ದಿರ ಇಲ್ಲ.
ಆದರೆ ಈ ರಂಗೋಲೆ ವಿಕಟನ್ ಟೆಲಿವಿಷನ್ಗೆ ನಾವು ಪಾಪ ಇದೇ thanks ಹೇಳ್ಬೇಕು. ಏನಂದ್ರೆ ನನಗೆ ಒಂದ್ಸತಿ ಸಿಕ್ಕಾಪಟ್ಟೆ ಪೇಮೆಂಟ್ ನಾನು ಅನ್ಕೊಂಡಿದ್ದಕ್ಕಿಂತ ಸುಮಾರು ಒಂದು 15-20 ಸಾವಿರ ರೂಪಾಯಿ ಜಾಸ್ತಿ ಬಂದ್ಬಿಟ್ಟಿತ್ತು. ನಾನು ಬೈ ಮಿಸ್ಟೇಕ್, ಯಾಕಂದ್ರೆ ನಾವು ಜಾಸ್ತಿ ಬಂದಿದ್ದೆ ಅಂತ ಇಟ್ಕೊಂಬಿಟ್ರೆ ಕಷ್ಟ, ಯಾರ್ದೋ ಪೇಮೆಂಟ್ ನಮಗೆ ಬಂದ್ಬಿಡ್ತಾವೆ. ನಾನು ಒಂದ್ಸತಿ ಡೈರೆಕ್ಟರ್ ಸರ್ ಇಷ್ಟು ನನ್ನ ನಂಬರ್ ಆಫ್ ಡೇಸ್ ಮಾಡಿದ್ದೀನಿ, ಇಷ್ಟು ಬರಬೇಕು, ನನ್ನ ಪ್ರಕಾರ 15 days 1000 rupees extra ಬಂದಿದೆ ಸರ್, ಅದು ನಾನೇ ಮಾಡಿಸಿರೋದು. ಯಾಕಂದ್ರೆ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ಪ್ರಕಾರ ತಮಿಳ್ಗಿಂತ ನೀವು ಚೆನ್ನಾಗಿ ಆಕ್ಟ್ ಮಾಡ್ತಾ ಇದ್ದೀರಾ, ಅಲ್ಲಿಗಿಂತ ಜಾಸ್ತಿ ಪಾಪ್ಯುಲಾರಿಟಿ ನಿಮ್ಮ ಕ್ಯಾರೆಕ್ಟರ್ ಇಲ್ಲಿದೆ. ನಾನೇ ನಮ್ಮ CO ಹತ್ರ ಮಾತಾಡಿ ನಿಮ್ಮ ರೆಮ್ಯುನರೇಷನ್ ಜಾಸ್ತಿ ಮಾಡಿ ತುಂಬಾ ಖುಷಿ ಆಯಿತು ಸರ್ ನನಗೆ. ಯಾಕಂದ್ರೆ ನನ್ನ ಲೈಫ್ ಟೈಮ್ ಕೆರಿಯರ್ 35 ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ಫಸ್ಟ್ ಟೈಮು ನಾವು ಡಿಮ್ಯಾಂಡ್ ಮಾಡ್ದಾನೆ ಅವರಾಗ ಅವರೇ ಮಾಡಿದ ಅಗ್ರಿಮೆಂಟ್ ನ ಮುರಿದು ಎಕ್ಸ್ಟ್ರಾ ಪೇಮೆಂಟ್ ಕೊಟ್ಟಿದ್ದು ಅದೇ. ಅವತ್ತಿಂದ ಅದೇ ಪೇಮೆಂಟ್ ಕೊಡೋರು ನಂಗೆ up to end. That also one day fine day it is going to ನಮ್ಗೆ ಒಂಥರ ಪಿಕ್ಚರ್ ಸೊ ಮುಗೀತು ಅಂತ. ಆಮೇಲೆ ಒಂದ್ ಕಡೆ ಖುಷಿನೇ ಆಯ್ತು, ಬಿಡಪ್ಪ ಮಾಡಿದೆ ಇದು ಮಾಡಿ ಮಾಡಿ ನಮ್ಗೆ ಮೈಕೈ ಎಲ್ಲ ನೋವು ಬಂದ್ಬಿಡೋದು, ಒಂಥರ ಈ ಸೈಕೋ ತರ ಮಾಡ್ಬೇಕಾಗಿತ್ತು, ಒಂದು ಕತ್ತು ಗಿತ್ತೆಲ್ಲ ಇಟ್ಕೊಂಡು ಹಿಂಗೆ ಬಾಡಿ ಪೇನ್ ಬಂದ್ಬಿಡೋದು. ಸೊ ನೋಡೋ ಜನಕ್ಕೆ ಮಜಾ ಸಿಗೋದು. ಅದಾದ ನಂತರ ಮುಗೀತಲ್ಲ ಅಂತ ಇಟ್ಕೊಂಡ್ರೆ ನಾನು ನೋಡ್ರೆ ಅವ್ರ ದುರದೃಷ್ಟನೋ ಇಲ್ಲ ಏನೋ ಗೊತ್ತಿಲ್ಲ ನನಗೆ, ಜನ ಆಡಿಯನ್ಸ್ ಮೆಂಟಾಲಿಟಿ ಹೆಂಗೆ ಹೇಳಲಿಕ್ಕೆ ಬರೋದಿಲ್ಲ. ಫಸ್ಟ್ ಮಂತು ಆವ್ರೇಜ್ ಅಲ್ಲಿ ಹೋಯ್ತು. ನಾನು serial ಮುಗಿಸು 15 ಡೇಸ್ಗೆ it come to second place. One month ಆದ್ಮೇಲೆ ಥರ್ಡ್ ಪ್ಲೇಸ್, ಸೆಕೆಂಡ್ ಮಂತ್ಗೆ ಫಿಫ್ತ್ ಪ್ಲೇಸ್, ಸಿಕ್ಸ್ತ್ ಪ್ಲೇಸ್, ಸೆವೆನ್, 3 ತಿಂಗಳಲ್ಲಿ ಸೆವೆಂತ್ ಪ್ಲೇಸ್ ಬಂದ್ಬಿಡ್ತು ಸರ್. ಏಟ್ ಪ್ಲೇಸ್ ಬಂದ್ರೆ ವೈಂಡ್ ಅಪ್ serial.
ಹಾ.
ಅವಾಗ ಈಗಿನ ಥರ ಆಗ TRP ಇಲ್ಲ, ಅವ್ರು ಪ್ಲೇಸ್ಮೆಂಟ್ ಹಾಕೋರು ಯಾವುದು ಇದು ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ವ್ಯೂವರ್ಸ್ದು ಲೆಟರ್ಸ್ ಹೋಗೋದಾಗ.
ಹ್ಮ್. ಹ್ಮ್.
ಸೊ ಅವ್ರಿಗೆ ತಟ್ಟು ಅವನು ಒಂದ್ಸತಿ ಡೈರೆಕ್ಟ್ ಇಲ್ಲೇ ಆಫೀಸ್ ಇತ್ತು 40 ಬ್ಲಾಕಲ್ಲಿ, ಒಂದ್ಸತಿ ಹಿಂಗೆ ಸಿಕ್ಕರೆ, ಏನ ಸರ್ ரொம்ப பிஸி இருக்கீங்களா ಅಂತ. ಇಲ್ಲ ಸರ್ ಪರವಾಗಿಲ್ಲ போயிட்டு இருக்கு சார் இப்படி. ಇಲ್ಲ ಸರ್ உங்கள்கிட்ட பேசணும் ஒரு half an hour வரீங்களா ಆಫೀಸ್ಗೆ ಅಂತ. ಆಮೇಲೆ ನನಗೆ ತುಂಬ ಸಪೋರ್ಟಿವ್ ಆಗಿದ್ರು ಅವರು. ಸೊ ಬರ್ತೀನಿ ಸರ್ ಒಂದು ದಿವಸ ಫ್ರೀ ಮಾಡ್ಕೊಂಡು ನಾನು before that I will call you and come ಅಂತ. ಯಾಕಂದ್ರೆ ಅವರೆಲ್ಲ ಶೂಟಿಂಗ್ ಬಿಸಿ ಇರೋದು, ನಾವೆಲ್ಲ ಬಿಸಿ ಇದ್ದವು, ಹೋಗೋಕೆ ಆಗ್ತಾ ಇರಲಿಲ್ಲ. ಹಂಗೆ ಅನ್ಕೊಂಡು ಆಯ್ತು ಸರ್ ಬರ್ತೀನಿ, ಒಂದು ಫೈನ್ ಡೇ ಹೋಗಿ ಮೀಟ್ ಮಾಡೋದು. ಸರ್ ಒಂದು ಹೆಲ್ಪ್ ಮಾಡಿ, ನನಗೆ ಒಂದು 4 ದಿವಸ ಡೇಟ್ ಕೊಡಿ. ಏನಕ್ಕೆ ಸರ್ ಹೊಸ serial ಮಾಡ್ತಿದ್ರೆ? ಇಲ್ಲ ಇದೇ ಸರ್. ಎಲ್ಲಿ ದಿಲ್ಲ ಬರ್ತಾನೆ ಸರ್, ದಿಲ್ಲ ಆಲ್ರೆಡಿ ಮರ್ಡರ್ ಆಗಾಯ್ತು, ಮಾರ್ಚರಿಗೆ ಹೋಯ್ತು, ಕತೆ ಎಂಡಾಯ್ತು, ಎಲ್ಲ ಮುಗ್ದೋಯ್ತು, 3 ತಿಂಗಳಾಯ್ತು, ಮತ್ತೆ ಎಲ್ಲಿ ದಿಲ್ಲ ಅಂತ. ಆವಾಗ ಅವ್ರು ಹೇಳಿದ್ರು, ನಾವು ನೋಡ್ತಾ ಇರ್ಲಿಲ್ಲ ನಮ್ಗೆ. ಸರ್ ನೀವೆಲ್ಲ ಮಾಡುವಾಗ ಫಸ್ಟ್ ಸರ್ ನಂದು ಇದು ಎಕ್ಸ್ಪೀರಿಯನ್ಸ್ ಸರ್, ಒಬ್ಬ ನೆಗೆಟಿವ್ ಕ್ಯಾರೆಕ್ಟರ್ನ ಎಷ್ಟು ನಾನು ಡೆವಲಪ್ ಮಾಡಿದ್ದೀನಿ, ಹಿಂಗೆ ಪಾಪ್ಯುಲಾರಿಟಿ ಇದೆ, ನಂಬರ್ 1 ಅಲ್ಲಿ ಇದೆ ನೋಡಿ ಸರ್, ನೀವು ಬಿಟ್ಟರೆ ಈಗ 7th ಪ್ಲೇಸಲ್ಲಿ ಇದೆ ಸರ್, ನೀವು ಯಾರು ನಂಬಲ್ಲ, ಇನ್ನೊಂದು 15 ದಿವಸ 20 ದಿವಸದಲ್ಲಿ ಇದೇ ಕಂಟಿನ್ಯೂ ಆಯ್ತು ಅಂದ್ರೆ ಅವ್ರು ವೈಂಡ್ ಅಪ್ ಮಾಡ್ತಾರೆ ಸರ್ serial, ಕತೆ ಇನ್ನೂ ತುಂಬ ಇದೆ, ಏನು ಮಾಡೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತಂದು.
ಹ್ಮ್.
ನನ್ಗೇನ್ ಗೊತ್ತು ಸರ್, ನೀವು ಅಗ್ರಿಮೆಂಟ್ ಮಾಡಿದ್ರಿ, ನಿಮ್ದೇ ಕತೆ ನೀವೇ ಮುಗಿಸಿದ್ರಿ, ಈಗ ಮತ್ತೆ ನೀವೇ ಹೆಂಗ್ ಕರ್ಕೊಂಡ್ಬಿಡ್ತೀರಿ ಸರ್? ಚುಚ್ಚಿದ ನಿಜ ತೋರಿಸಿದಿರಿ, ಸತ್ತಿದ್ದು ನಿಜ ತೋರಿಸಿದ್ರಿ, ಮಾರ್ಚರಿಲಿ ಬಾಡಿ ಹಾಕಿ ತೋರಿಸಿದ್ರಿ, ಎಲ್ಲ ಆಗೋಗಿದೆ, ಇನ್ನೇನು ಸರ್ ಸತ್ತ ಅಂತ ಡಿಸೈನ್ ಮಾಡಿ ಡಾಕ್ಟ್ರು ಮಾರ್ಚರಿಗೆ ಹಾಕಿರಿ, ಅವರೆಲ್ಲ ಹ್ಯಾಪಿ ಎಂಡಿಂಗ್ ಅಂದ್ಬಿಟ್ಟು ಅವರು ಹೋದ್ರು, ನನ್ನ ಅಪೋಸಿಟ್ ಅವರೆಲ್ಲ ಪಾರ್ಟಿ ಮಾಡಿದ್ರು, ಎಲ್ಲ ಮುಗ್ದಾಗಿದೆ, ಏನ್ ಸರ್ ಇದು ಅಂದ್ರೆ, ಇಲ್ಲ ಸರ್ ಅವ್ರು ಏನೋ ಮಾಡ್ತಾರೆ, ನೀವು ಡೇಟ್ ಕೊಡಿ. ಡೇಟ್ ಕೊಡಕ್ಕೆ ಆವಾಗ ಟೈಮ್ ಇಲ್ಲ ನನ್ನ ಹತ್ರ, ಮತ್ತೆ ಅದೇ ಸಮಸ್ಯೆ. 3 ಡೇಸ್ ಕೊಡಿ ಸರ್ ನಮಗೆ ಸಾಕು, ನಾನು ಮ್ಯಾಕ್ಸಿಮಮ್ ನೀವು ಎಷ್ಟೊತ್ತೇ ಬಂದರೆ ಓಕೆ ಸರ್, ನೈಟ್ ಶೂಟ್ ಬರ್ತೀನಿ, ನೈಟ್ ಬನ್ನಿ ಸರ್, ನಮ್ಗೆ ಶೂಟ್ ಮಾಡ್ತೀನಿ ಅಂತ. ಅಯ್ಯೋ ಪಾಪ ಇಷ್ಟು ಅದೇ ನಮಗೆ ಊಟ ಹಾಕಿದ್ದಾರೆ, 5 ವರ್ಷ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ಯಾರು ಕೊಡದಷ್ಟು ಪೇಮೆಂಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ನನಗೆ. ಸರಿ ಏನೋ ಅವ್ರ ಕಷ್ಟ ಅಂತ ಹೇಳ್ಕೊಂಬೇಕಾದ್ರೆ ನಮ್ಮ ಆ್ಯಸ್ ಎ ಆರ್ಟಿಸ್ಟ್, ನಾವು ಒಂದು ಪ್ರೊಫೆಷನಲ್ ಆರ್ಟಿಸ್ಟ್ ಆಗಿ ಹೆಲ್ಪ್ ಕಷ್ಟ ಸುಖ ಇರುತ್ತೆ. ಆಯ್ತು ಸರ್ ಬರ್ತೀನಿ ಅಂತ ಏನೋ ಅಡ್ಜಸ್ಟ್ ಮಾಡಿ ಕೊಟ್ಟೆ ಡೇಟ್, 3 ದಿವಸ. ಆ ಕಡೆ ಡೇಟ್ ಇಲ್ಲ ನಂದು, ಆದರೂ ಕೊಟ್ಟೆ ಅವ್ರಿಗೆ. ಶೂಟ್ ಮಾಡಿದ್ರು. ಅಂದರೆ ಅವ್ರು ಎಷ್ಟು ಕ್ಲವರ್ ಇದ್ರು ಆ ಸ್ಟೋರಿ ಬೋರ್ಡ್ ಮಾಡೋದು ಅಂದ್ರೆ ಸರ್, ಒಬ್ಬ ಸತ್ತ ಮನುಷ್ಯನ ಹೆಂಗೆ ಬದುಕಿಸಿದ್ರು ಅನ್ನೋದೇ ಒಂದು ಮಿರಾಕಲ್. ಅದು ಮಾರ್ಚರಿಗೆ ಹಾಕೋದಷ್ಟೇ ತೋರಿಸಿ, ಸತ್ತು ಡಿಸೈಡ್ ಎಲ್ಲ ಆಗಿದೆ. ಆದ್ರೆ ಮಾರ್ಚರಿಗೆ ಹಾಕಿದ್ಮೇಲೆ ಅವನು ಒಂದು ಸಣ್ಣ ಜೀವ ಇರುತ್ತೆ ಅವನಿಗೆ. ಅಲ್ಲೊಬ್ಬ ಅಟೆಂಡರ್ ಇರ್ತಾನೆ, ಆ ಅಟೆಂಡರ್ ವಿಲನ್ ಲಿಂಕ್ ಇರ್ತಾನೆ.
ಹಾ.
ಆ ವಿಲನ್ಗೆ ಅವನು ಸಹ ಸಣ್ಣ ಬೀದಿಯಿಂದ ಅದು ಮಾಡಿ ಬಾಡಿ ಎಸ್ಕೇಪ್ ಮಾಡಿ ಅದು ಫಾರೆಸ್ಟ್ ಅಲ್ಲಿ ಇಟ್ಟು ಅವನಿಗೆ ಇನ್ಯಾವುದೋ ಸ್ಪೆಷಲಿಸ್ಟ್ ಡಾಕ್ಟರ್ ಕರ್ಕೊಂಡ್ಬಂದು ಅವನ್ನ ಟ್ರೀಟ್ ಮಾಡಿ ಬದುಕಿಸ್ತಾರೆ. ಅಲ್ಲಿಂದ ಮತ್ತೆ ಕಂಟಿನ್ಯೂ ಆಗುತ್ತೆ ಸ್ಟೋರಿ.
ಓಕೆ.
ಆಕ್ಚುಲಿ ನೆಗೆಟಿವ್ ಲಾಸ್ಟಲ್ಲಿ ಒಳ್ಳೇನಾಗ್ತಾನೆ ಅವನು. ಈ ಕ್ಯಾರೆಕ್ಟರ್ ಏನಿದೆ ಅದಿಲ್ಲ, ಲಾಸ್ಟಲ್ಲಿ ತುಂಬಾ ಒಳ್ಳೇನಾಗ್ತಾನೆ ಅವನು.
ಹ್ಮ್.
ಎಲ್ಲರಿಗೂ ಹೊಡೆದು ಬಿಸಾಕ್ತಾನೆ ಅವ್ರ ಕಡೆ ವಿಲನ್ಗಳಿಗೆಲ್ಲಾನು. ಅದು ತುಂಬಾ ಅದ್ಭುತವಾದ ಸ್ಟೋರಿ ಬೋರ್ಡ್ ಬಿಡಿ ರಂಗೋಲಿ.
ಹ್ಮ್.
ಬಟ್ ಇವತ್ತು ಜನ ನೆನ್ಸ್ಕೊಳ್ತಾರೆ ಅಂದ್ರೆ ಆ ಸ್ಟೋರಿ ಬೋರ್ಡ್ ಕತೆನೇ ಇರೋ ಅದಕ್ಕೆ.
ಹೌದು.
ನಾವೆಲ್ಲ ಪಾತ್ರಧಾರಿಗಳಿರ್ಬೋದು, ಬಟ್ ಅದ್ಭುತವಾದ ಕತೆ ಮಾಡಿದ್ರು ಅವ್ರು ಬಿಡಿ. ಅದು ನಮ್ಗೆ ಶೂಟ್ ಮಾಡಿದ್ರು, ಮತ್ತೆ ಒಂದು ವಾರ ಬಿಟ್ಟು ಒಂದು ಪ್ರೋಮೋ ಬಿಟ್ರು ಸರ್ ಟಿವಿನಲ್ಲಿ.
ಹಾ.
ಅಗೈನ್ ದಿಲ್ಲಾ ಕಮ್ ಬ್ಯಾಕ್, ದಿಲ್ಲಾ ಮತ್ತೆ ಬರ್ತಾ ಇದ್ದಾನೆ ಅಂದ್ಬಿಟ್ಟು ಒಂದೆರಡು ನಂದು ಸೆಲ್ಯೂಟ್ ಶರ್ಟ್ ಒಂದು ಗೆದ್ದು ಕುತ್ಕೊಂಡು ಗನ್ನಿಂಗ್ ಇಟ್ಕೊಂಡು ಒಂದು ಎರಡು ಶರ್ಟ್ ಬಿಟ್ರು ಸರ್. ಸರ್ ನೀವು ನಂಬಲ್ಲ ಸರ್, ವಿತ್ ಇನ್ ವೀಕಲ್ಲಿ it is come to second place. ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಕ್ಯೂರಿಯಾಸಿಟಿ ಸೆಕೆಂಡ್ ಪ್ಲೇಸ್ ಬಂತು. ನನ್ನ ಟೆಲಿಕಾಸ್ಟ್ ಆಗಿ 5ನೇ ದಿವಸಕ್ಕೆ ಆಕ್ಚುಲಿ ಫಸ್ಟ್ ಪ್ಲೇಸ್ ಅಲ್ಲಿ ಬಂದು ಕುತ್ಕೊಂತ ತಿರ್ಗಾ ಎಲ್ಲ.
ಮತ್ತೆ.
ಮತ್ತೆ ಅದಾದ್ಮೇಲೆ 2 ವರ್ಷ ಮಾಡಿದೆ serial ಏನು ಕತೆ ಏನು.
ಹಾ.
ಅವ್ರು ಎಕ್ಸ್ಟೆನ್ಷನ್ ಕೇಳಿದ್ರು, ಬಟ್ ಇಲ್ಲ ನಾವು ಅದನ್ನ ಪ್ರೊಲಾಂಗ್ ಮಾಡಕ್ಕೆ ಇಷ್ಟಪಡಲ್ಲ. ಇನ್ನೊಂದು ತಂಗಾಳಿ ಅಂತ ಅವರೇ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಆ ತಂಗಾಳಿ serial ಗೆ ನಾನು ಈ ನಮ್ದೇನು ರಂಗೋಲಿ ಟೀಮ್ ಇತ್ತು, ಆ ರಂಗೋಲಿ ಟೀಮಿಂದ ನಾನು ಒಬ್ಬನೇ ಸೆಲೆಕ್ಟ್ ಆಗಿದ್ದೆ. ಅದಕ್ಕೆ ಒಂದು ಮೇಜರ್ ವಿಲನ್ ಕ್ಯಾರೆಕ್ಟರ್ ಅದನ್ನು ಅಲ್ಲಿ ತೇಂಡ್ರಲ್ ಅಂತ ಮಾಡ್ತಿದ್ರು, ಸೇಮ್ ಕಂಪನಿ. ಇದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ರು, ಒಂದು ವಿಲನ್ ಕ್ಯಾರೆಕ್ಟರ್ ಹಾಕಿದ್ರು. ಅಂದ್ರೆ ಡೈರೆಕ್ಟರ್ ಬೇರೆ, ನಮ್ಮ ಮಯೂರ ಪಿಕ್ಚರ್ ಮಾಡಿದ್ರು ವಿಜಯ್ ಅಂತ, ಅವ್ರ ಮಗ ವಿಜಯ್ ಚಂದರ್ ಅಂತ ಅಂದ್ಬಿಟ್ಟು ಅವರು ಡೈರೆಕ್ಟ್ ಮಾಡ್ತಾ ಇದ್ರು. ಆ ಇದನ್ನ ಬೈಂಡ್ ಅಪ್ ಮಾಡಿ ಅದನ್ನ ಸ್ಟಾರ್ಟ್ ಮಾಡಿದ್ರು. ಅದು ಹೋಯ್ತು, ಒಂದು ವರ್ಷ ಒಂದೂವರೆ ವರ್ಷ ಹೋಯ್ತು, ಕಡಿಮೆ ಲೈಫ್. ಬಟ್ ಆಮೇಲೆ ಅವರು ಈ ಕಂಪನಿನ ಖಾಲಿ ಮಾಡಿ ಇಲ್ಲ ಅವರು. ಹೀಗೆ serial ಗಳು 12,000 serial ಆಯಿತು.
ಇಷ್ಟೊಂದು ಜರ್ನಿ ಸಿನಿಮಾಗಳದು 500 ಸಿನಿಮಾ ಮಾಡಿದೆ ಈಚೆ ಕಡಿಮೆ ನಡೀತಾ ಇರುತ್ತೆ ಹಿಂಗೆ. Life is going on. ಏನಂದ್ರೆ ನಾವು ಮಾಡಿದ್ರಲ್ಲಿ ನಮ್ಗೆ ಖುಷಿ ಇದೆ, ತೃಪ್ತಿ ಇದೆ. ಅದೇ ಹೇಳಿಲ್ವಾ, ಈ ಸಿನಿಮಾಲಿ ಇವತ್ತಿನ ದಿವಸ ಬೆಳಿಬೇಕಾದ್ರೆ ನಿಮ್ಗೆ ಯಾರಾದ್ರೂ ಒಬ್ರು ಗಾಡ್ ಫಾದರ್ ಬೇಕೇ ಬೇಕಾಗುತ್ತೆ. ವಿತೌಟ್ ಗಾಡ್ ಫಾದರ್ ಈಗ ನಮ್ಗೇನೋ ಅದೃಷ್ಟ ಅಂತ ಏನು ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಕಲಾ ಸರಸ್ವತಿ ಎಲ್ಲರನ್ನೂ ಕೈ ಬೀಸಿ ಕರೀತಾಳೆ, ಆದ್ರೆ ಆರಿಸ್ಕೊಳೋದು ಕೆಲವೇ ಮಂದಿನ.
ಹೌದು.
ಸೊ ಹಂಗಾಗಿ ಈ ಕಲಾ ಸರಸ್ವತಿ ನಮ್ಮನ್ನು ಆರಿಸ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ. ಅಂದ್ರೆ ನಾವು ನಮ್ಮ ಟ್ಯಾಲೆಂಟ್ ನ ಉಪಯೋಗಿಸ್ಕೊಂಡು ನಾವು ನಾವಾಗೆ ಬೆಳೆದು ಈ ಸ್ಥಾನನ ನಾವು ಗಳಿಸ್ಕೊಂಡೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹೌದು.